ಕಾನೂನು ಎಂಬ ಪದ ಕೇಳಿದೊಡನೆಯೇ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ.
ಕಾನೂನು ಎಂದರೆ ಬರೀ ನ್ಯಾಯ ಮಾತ್ರವಲ್ಲ, ವಾಸ್ತವ ನಿಯಮಗಳ ಕ್ರಮಬದ್ಧ ಜೋಡಣೆಯೇ ಕಾನೂನು.
ಬನ್ನಿ, ಅಂತಹ ಕಾನೂನಿನ ಬಗ್ಗೆ ನುರಿತ ವಕೀಲರಿಂದ ಮಾಹಿತಿ ಪಡೆಯೋಣ.
ತಪ್ಪದೆ ಕೇಳಿ ಕಾನೂನು ಸಲಹೆ ಕಾರ್ಯಕ್ರಮ.
ಪ್ರತಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತಕ್ಕೆ.
ಮರುಪ್ರಸಾರ ಶನಿವಾರ ಮಧ್ಯಾಹ್ನ ಮೂರು ನಲವತ್ತಕ್ಕೆ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಎಜುಕೇಶನ್ ಕೊಡಿ ನೀವು, ಅವ್ರ ಜೀವನವನ್ನು ಅವ್ರು ನಿರೂಪಿಸ್ಕೊಳ್ತಾರೆ. ನಂತರ ಅವ್ರು ಏಜ್ ಆದ ಮೇಜರ್ ಆಗ್ತಾರೆ, ಅವರಿಗೆ ಒಂದು ಇಪ್ಪತ್ತೈದು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ವರ್ಷದ ನಂತರ ಅವರಿಗೆ ನಮ್ಮ ಜೀವನದಲ್ಲಿ ಯಾವ ತರ ಡಿಸಿಷನ್ ತಗೊಳ್ಬೇಕು ಅನ್ನೋ ಒಂದು ಸಾಮರ್ಥ್ಯ ಬರ್ತದೆ. ಆವಾಗ ಅವ್ರು ಡಿಸಿಷನ್ ತಗೊಳ್ತಾರೆ, ನನ್ನ ಲೈಫ್ ಪಾರ್ಟ್ನರ್ ಹೇಗಿರ್ಬೇಕು, ನಾನು ಹೇಗೆ ಮದುವೆ ಆಗ್ಬೇಕು, ಯಾರ ಮನೆಗೆ ಹೋಗ್ಬೇಕು ಅನ್ನುವಂಥದ್ದು. ಅದು ತಪ್ಪಲ್ಲ. ಸಮಾಜದಲ್ಲಿ ನಮ್ಗೆಲ್ಲರಿಗೂ ಕೂಡ ನಮ್ಮ ಜೀವನದ ಬಗ್ಗೆ, ಜೀವನ ಸಂಗಾತಿ ಬಗ್ಗೆ ಆರಿಸಿಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಂತ ಹೇಳಿ ಮನೆಯವರ ವಿರೋಧ ಹಾಕೊಂಡು ಹೋಗಿ ಹೋಗಿ ಅನ್ನುವಂಥದ್ದು ನನ್ನ ವಿಚಾರ ಅಲ್ಲ. ಬಟ್ ಒಂದು ಡಿಸಿಷನ್, ನನ್ನ ಲೈಫ್ ಹೇಗಿರ್ಬೇಕು ಅನ್ನುವಂಥದ್ದು ನಿಮ್ಮ ಮನೆಯವರು ಚರ್ಚೆ ಮಾಡ್ಬೋದು. ಅದೇ ಹದಿನೈದು ವರ್ಷದ ಮಗುವಿಗೆ ನೀವು ಮದುವೆ ಮಾಡಿಕೊಟ್ಟಾಗ ಏನು ಅದನ್ನ ಹೇಳಕ್ಕಾಗುತ್ತೆ ತಾಯಿ ಹತ್ರ ಅಥವಾ ತಂದೆ ಹತ್ರ? ಅವ್ರು ಯಾವ ಉದ್ದೇಶಕ್ಕೆ ಮಾಡ್ತೀವಿ ಅಂತಾರೆ ಅದು ಗೊತ್ತಿರೋದಿಲ್ಲ. ಇಂಥ ಸಮಸ್ಯೆಗಳಾಗ್ತವೆ. ಈ ನಾನು ಇಲ್ಲಿ ನಾನೀಗ ಆಕ್ಚುಲಿ ನಾವು ಎರಡು ಮೂರು ಟರ್ಮ್ ಅನ್ನ ಮುಗಿಸ್ಕೊ ಬರ್ತಾ ಇದ್ವಿ, ಈಗ ಮೂರನೇ ಟರ್ಮ್ ಇಲ್ಲಿ ಬರ್ತಾ ಇದ್ವಿ. ನಾನು ಬೇರೆ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಈ ಸ್ವಲ್ಪ ಈ ಬಾಲ್ಯ ವಿವಾಹ ಅನ್ನುವಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ. ಎಲ್ಲ ನೀವು ನಾನು ಕೇಳ್ಕೊಳ್ಳುವಂತ ಎಲ್ಲ ಮಾತೆಯರಿಗೆ ಅಂತಂದ್ರೆ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನೀವು ಮಗುವಿನ ಹೆತ್ತು ನನಗೊಂದು ಭಾರ ಅಂತ ನೀವು ಯಾವತ್ತೂ ಎಣಿಸ್ಕೋಬೇಡಿ. ನನ್ನ ಮಗುವನ್ನ ನಾನು ಬೆಳೆಸ್ತೀನಿ ಅಂತ ನಿಮ್ಗೆ ಯಾವುದಕ್ಕೂ ಕೂಡ ಈಗ ಸರ್ಕಾರದಿಂದ ನಾನು ಒಂದು ಹೇಳ್ತೀನಿ, ನೀವು ನಾವು ಎಲ್ಲವನ್ನೂ ಬೈತೀವಿ, ವ್ಯವಸ್ಥೆಗಳನ್ನ ನಾವು ಬೈತೀವಿ. ಆ ವ್ಯವಸ್ಥೆಗಳಿಗೆ ನಾವು ಎಷ್ಟು ಅದನ್ನ ಬಳಸ್ಕೊಳ್ತಾ ಇದ್ದೇವೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಸರ್ಕಾರದಿಂದ, ಇದು ಯಾವ ಸರ್ಕಾರ ಅನ್ನುವಂಥದ್ದಲ್ಲ, ಯಾವುದೇ ಸರ್ಕಾರ ಬರಲಿ, ಸರ್ಕಾರದಿಂದ ಮಹಿಳೆಯರಿಗಾಗಿ ಮಕ್ಕಳಿಗಾಗಿ ಅವ್ರಿಗೆ ಏನೇನು ಕೊಡಬೇಕು ಅಥವಾ ಸಮಾಜದಲ್ಲಿ ಏನೇನು ಪ್ರಗತಿಯನ್ನು ಮಾಡಬೇಕು ಅನ್ನೋ ಎಲ್ಲವೂ ವ್ಯವಸ್ಥೆಗಳಿದ್ದಾವೆ, ಎಲ್ಲ ಯೋಜನೆಗಳಿದ್ದಾವೆ. ಆದ್ರೆ ನಾವು ಸಮರ್ಪಕವಾಗಿ ಅದನ್ನು ಬಳಸ್ತಾ ಇಲ್ಲ. ಕಡೆ ಬೈತೀವಿ ನಾವು, ಯಾವ್ದು ಸರಿಯಾಗಿ ಮಾಡ್ತಾ ಇಲ್ಲ, ನಾವು ಅದನ್ನ ಇಷ್ಟು ಮಾಡ್ತಾ ಇದೀವಿ ಅಂತ. ಈಗ ಸರ್ಕಾರದವರು ಮಕ್ಕಳಿಗೆ ಉಚಿತ ಎಜುಕೇಶನ್ ಅನ್ನ ಆಕ್ಟ್ ಅನ್ನ ಮಾಡಿ ಸಂವಿಧಾನದಲ್ಲಿ ಅದನ್ನ ತಿದ್ದುಪಡಿ ಮಾಡಿ ಮಾಡಿದ್ದಾರೆ. ಟ್ವೆಂಟಿ ಒನ್ ಎ ಅವರಿಗೆ ಎಜುಕೇಶನ್ ಕೊಡ್ಬೇಕು ಅನ್ನೋದು. ಆವಾಗ ನೀವು ಕಂಪಲ್ಸರಿ ಎಜುಕೇಶನ್ ಅನ್ನ ಕೊಡ್ಬೇಕು ಅನ್ನುವಂಥದ್ದು ಮಗುವಿಗಿದ್ದಾಗ ಇವತ್ತು ಕೊಡೋದಿಲ್ಲ, ಮದುವೆ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರೆ ಅದು ಯಾರ ತಪ್ಪಾಗ್ತದೆ? ನಮ್ಮ ತಪ್ಪಾಗ್ತದೆ ಅಥವಾ ನಮ್ಮ ದೇಶವನ್ನ ಆಳ್ತಾ ಇರುವಂತದ್ದು ಅಥವಾ ಸರ್ಕಾರ ತಪ್ಪಾಗ್ಲಿಕ್ಕೆ ಹೇಗೆ ಸಾಧ್ಯ? ನೀವು ಮಕ್ಕಳಿಗೆ ಎಜುಕೇಶನ್ ಅನ್ನ ಇಲ್ಲಿವರೆಗೆ ಕೊಡ್ಬೇಕು, ಅದು ಕೊಡಿ. ಆವಾಗ ಅವರು ಅದನ್ನ ಬೆಳೆಸ್ಕೊಂಡು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗ್ತಾರೆ, ಅವರು ಮುಂದೆ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ನಿಮ್ಮನ್ನ, ಸಮಾಜವನ್ನ, ತನ್ನ ಗಂಡನ ಮನೆಯನ್ನು ಆ ಕಡೆ ಜವಾಬ್ದಾರಿ ತಗೊಳ್ತಾರೆ, ತನ್ನ ಮನೆಯನ್ನು ಕೂಡ ಜವಾಬ್ದಾರಿ ತಗೊಳ್ಳುವಂತ ಶಕ್ತಿ ಅವಳಿಗೆ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ನೀವು ಯೋಚನೆಯನ್ನ ಮಾಡಬೇಕು ಅನ್ನೋ ವಿಚಾರವನ್ನ ಹೇಳ್ತೀನಿ. ಇನ್ನು ಪೋಕ್ಸೋ ಕಾಯ್ದೆ ವಿಚಾರ ಬಂತಂದ್ರೆ ನೇರವಾಗಿ ಬಾಲ್ಯ ವಿವಾಹ ಅನ್ನುವಂಥದ್ದು ಪೋಕ್ಸೋ ಕಾಯ್ದೆಗೂ ಕೂಡ ಒಂದು ಅದೇ. ಯಾಕಂತಂದ್ರೆ ಈಗ ನೀವು ಬಾಲ್ಯ ವಿವಾಹದಲ್ಲಿ ಮದುವೆ ಮಾಡ್ತೀರಾ, ಮದುವೆ ಮಾಡಿ ಅದು ನಿಮಗೆ ನೀವು ಮಾತ್ರ ಗೊತ್ತಿರ್ತದೆ, ಕೆಲವೊಂದ್ಸಲ ಯಾರಿಗೂ ಗೊತ್ತಾಗಲ್ಲ. ಹೆಚ್ಚು ನಾನು ಅಂಶ ನೋಡಿದ್ದು ಮದುವೆ ಆಗಿ ಆ ಮಗು ಈಗ ಮೈನರ್ ಆಗಿರುವಂತ ಸಂದರ್ಭದಲ್ಲಿ ಅದು ಏನಾದರೂ ಪ್ರೆಗ್ನೆಂಟ್ ಆದ್ರೆ, ಗರ್ಭವತಿ ಆದ್ರೆ, ನೀವು ಮೆಡಿಕಲ್ ಟೆಸ್ಟಿಗೆ ಹೋದಾಗ ಅಥವಾ ಆ ಮಗುವಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೆಚ್ಚಿನ ಈ ಪೋಕ್ಸೋ ಪ್ರಕರಣಗಳು ಬೆಳಕಿಗೆ ಬಂದ್ಬಿಡ್ತವೆ. ಅದು ಯಾರು ತಪ್ಪಾಗಿರ್ತದೆ? ಆ ಹುಡುಗ ಆಕ್ಚುಲಿ ಅವ್ರ ಮದುವೆ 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 ಮಾಡಿಕೊಟ್ಟಿ ಮದುವೆ ಮಾಡಿಕೊಟ್ಟಿದ್ದಾರೆ. ಆ ಹುಡುಗನಿಗೆ ಏನೋ ಮದುವೆ ಮಾಡಿ ಅಂದ್ರೆ ಎಲ್ಲರೂ ನೀವು ಮಾತಾಡಿ ಮಾಡಿಕೊಟ್ಟಿದ್ದೀರಾ ಮದುವೆಯನ್ನ. ಆ ಹುಡುಗಿಯಲ್ಲಿ ಟೆಸ್ಟ್ ಮಾಡಿದಾಗ ಬರ್ತದೆ. ಆವಾಗ ಏನಾಗುತ್ತೆ, ಈ ಮೈನರ್ ಮದುವೆ ಮದುವೆ ಮಾಡಿದಾರೆ ಅಂತ ಗೊತ್ತಾಗುತ್ತೆ. ಅದು ಕೂಡ ಅದು ಪೋಕ್ಸೋ ಆಕ್ಟ್ ಟರ್ನ್ ಆಗ್ಬಿಡ್ತದೆ. ಈಗ ಸಾಹೇಬ್ ಈಗಲೇ ಹೇಳಿದಾಗ ಅದು ಪನಿಷ್ಮೆಂಟ್ ನೋಡಿದ್ರೆ ನಮಗೆ ಭಯ ಆಗ್ತದೆ. ಒಬ್ಬ ಮನೆಯಲ್ಲಿ ಒಂದು ಮಗು ಹುಡುಗ ಪೋಕ್ಸೋ ಆಕ್ಟ್ ಹುಡುಗರಂತ ಬಂತಂದ್ರೆ ಅವನ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಅವನು ಈ ಪೋಕ್ಸೋ ಕಾಯ್ದೆಯಲ್ಲಿ ಬಂದ ಅಂತ ಅವನ ಜೀವನ ಇಡೀ ಅವನಲ್ಲೇ ಇರುವಂತದ್ದು. ಅದು ಅವ್ರ ಮನೆ ಅವ್ರ ಮನೆ ಪರಿಸ್ಥಿತಿ ಏನಾಗಬೇಕಾಗುತ್ತೆ? ತಂದೆ ತನ್ನ ಮಕ್ಕಳನ್ನ ಬೆಳೆಸಿ ತನ್ನ ನನ್ನ ಜೀವನದ ಕಾಲದಲ್ಲಿ ಅಥವಾ ಮುಪ್ಪಿನ ಕಾಲದಲ್ಲಿ ನಮ್ಮ ನೆರವಾಗಿರ್ತಾರೆ ಅಂತ ಅವ್ರ ಯೋಚನೆ ಇರ್ತದೆ. ಇಂಥ ಪ್ರಕರಣದಲ್ಲಿ ಒಮ್ಮೆ ಸಿಕ್ಕೋ ಸಿಕ್ಕೊಂಡ್ರೆ ಅವ್ರ ಜೀವನ ಪರ್ಯಂತ ಅವ್ರ ಜೈಲಲ್ಲಿ ಇರಬೇಕಾಗ್ತದೆ. ಎಲ್ಲ ಸಾಹೇಬ್ ಎಲ್ಲ ಇಡೀ ಕುಟುಂಬವೇ ಬೀದಿಗೆ ಬರುವಂತ ಒಂದು ಪ್ರಸಂಗ ಬರ್ತದೆ. ಅದಕ್ಕೆ ಕೆಲವೊಂದು ವಿಚಾರದಲ್ಲಿ ಅದಕ್ಕೆ ನಾವು ಹೊಣೆಯಾಗಿರ್ತೀವಿ. ಪೋಕ್ಸೋ ವಿಚಾರಗಳು ಅದು ಒಂದೇ ಕಾರಣದಿಂದ ಅಂತ ನಾನು ಹೇಳಲ್ಲ. ಈಗ ಸಾಹೇಬ್ ಹೇಳ್ದಂಗೆ ಗುಡ್ ಟಚ್ ಬ್ಯಾಡ್ ಟಚ್ ಇವೆಲ್ಲ ಬರ್ತವೆ. ಅದು ಅದು ಬೇರೆ, ಅದು ಬೇರೆ ಪ್ರಕರಣ. ಅದು ಅದರಲ್ಲಿ ಆದ್ರೆ ಅವರು ಅನುಭವಿಸಬೇಕು. ಈಗ ಅವ ಆ ತರದ ಕೆಟ್ಟ ವಿಚಾರಗಳಲ್ಲಿ ಅವನು ಮಾಡಿ ಅವನು ತಪ್ಪು ಮಾಡಿದ ಅಂದ್ರೆ ಅದಕ್ಕೆ ಅವನ ತಪ್ಪಾಗಿದೆ, ಅದಕ್ಕೆ ಅನುಭವಿಸುವಂತದ್ದು ಕರೆಕ್ಟ್ ಇದೆ. ನೀವು ಆ ತರ ವಿಚಾರಗಳು ಬಂದಾಗ ಅದು ಭಯ ಪಡುವಂತದ್ದು ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿಗಳಿಗಾಗ್ಲಿ ಅಥವಾ ನಿಮ್ಮ ಸ್ನೇಹಿತರಿಗಾಗ್ಲಿ ಏನೂ ನಿಮ್ಗೆ ಹೇಳಕ್ಕಾಗಲ್ಲ ಅಂತ ನಾವು ಹೇಳ್ದಂಗೆ ನಮ್ಮ ಕೋರ್ಟ್ನಲ್ಲಿ ನಮ್ಮ ಸಮಿತಿ ಇದೆ, ಅಲ್ಲಿ ಬಂದು ವಿಚಾರಗಳನ್ನು ಹೇಳಿ ನಿಮ್ಮ ರಕ್ಷಣೆಯನ್ನು ಮಾಡಲಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಕನ್ಸರ್ನ್ ನಂಬರ್ಗೆ ನೀವು ಕರೆ ಮಾಡಿದ್ರೆ ಅದಕ್ಕೆ ನಿಮ್ಮನ್ನ ನಿಮ್ಮನ್ನು ಸೇವ್ ಮಾಡ್ತಾರೆ. ಇದೆಲ್ಲವಕ್ಕೂ ನೀವು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನಾನು ಸ್ಪಷ್ಟವಾಗಿ ಹೇಳುವಂಥದ್ದು, ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈಗ ಹೇಳಿದಂತ ಈ ಟೀನೇಜ್ ಅನ್ನುವಂಥದ್ದು ನಮಗೆ ಈ ಅಟ್ರಾಕ್ಷನ್ ಆಗಿರ್ತದೆ, ಬಂದ ಕೂಡಲೇ ಒಬ್ಬ ನೋಡೋದು ಮಾಡೋದು ಇದೆಲ್ಲ ಇರ್ತದೆ. ಬಟ್ ಅದನ್ನ ನೀವು ಮೈಂಡ್, ಮನುಷ್ಯರಿಗೆ ಹೇಗಂತಂದ್ರೆ ಮೈಂಡ್ ಕಂಟ್ರೋಲ್ ಇಂದ ಇದೆಯಲ್ಲ, ಅದಕ್ಕಿಂತ ಹೆಚ್ಚಿನದು ಯಾವುದೂ ಇಲ್ಲ. ನಾನು ಮಾಡಲ್ಲ, ನನ್ನ ಜೀವನದಲ್ಲಿ ಈಗ ನಾನು ಎಜುಕೇಶನ್ ಬಂದಿದ್ದೀನಿ, ಅದನ್ನು ಮಾಡ್ತೀನಿ ಅನ್ನುವಂಥದ್ದು ಒಂದು ದೃಢ ನಿರ್ಧಾರವನ್ನು ತಕೊಂಡ್ರೆ ಇದು ಯಾವುದು ಬರಲ್ಲ. ಅದು ಒಬ್ಬ ಇವತ್ತು ನೋಡ್ತಾನೆ, ಇನ್ನೊಬ್ಬಳು ಇವತ್ತು ನೋಡ್ತಾನೆ, ಅದೆಲ್ಲ ನಾಳೆ ನೋಡೋದೆಲ್ಲ ಇರ್ತವೆ. ಮುಂದಕ್ಕೆಲ್ಲ ಸರ್ಟನ್ ಏಜ್ಗಳು ಇರ್ತವೆ, ಅದನ್ನ ನಾವು ದಾಟಿ ಹೋಗ್ಬೇಕು. ಆ ಅಟ್ರಾಕ್ಷನ್ ಅದು ಬರೀ ಅಟ್ರಾಕ್ಷನ್ ಆಗಿರ್ತವೆ, ಅದಕ್ಕೆ ನಾವು ಮಾರು ಹೋಗ್ಬಾರ್ದು, ಅದರಿಂದ ಜೀವನವನ್ನು ಹಾಕೋಬಾರ್ದು. ನಮ್ಮನ್ನ ನಂಬಿದಂತ ನಮ್ಮ ಕುಟುಂಬವನ್ನ ನಾವು ಬೀದಿಗೆ ತರುವಂತ ಪರಿಸ್ಥಿತಿಯನ್ನ ಮಾಡಬಾರ್ದು. ಇದು ಮಕ್ಕಳು ನೀವು ಅರ್ಥ ಮಾಡ್ಕೊಳ್ಬೇಕಾದದ್ದು. ನಮ್ಮ ತಂದೆ ತಾಯಿಗಳು ಅವ್ರಿಗೆ ಮಕ್ಕಳಿಗೆ ಕೂರಿಸ್ಕೊಂಡು ಹೇಳ್ಬೇಕಾಗುತ್ತೆ, ಅವ್ರಿಗೆ ಬೈಬೇಡಿ, ಮೊಬೈಲ್ ಕೊಟ್ಟುಕೊಂಡು ಸುಮ್ಮನೆ ನೋಡ್ಕೊಂಡು ಅಂತ ಬಿಡಬೇಡಿ, ಕೂರ್ಸ್ಕೊಂಡು ಮಾತಾಡಿ. ಈಗ ಸ್ತ್ರೀಯರಿಗೆ ನಾವು ಹೇಳ್ಬೇಕಾಗುತ್ತಿಲ್ಲ, ನೀವು ಮಾತು ನಿಮಗೆಲ್ಲ ತಿಳ್ಕೊಂಡಿದ್ದೀರಿ. ನೀವು ಮಗು ಒಂದು ಹತ್ತು ವರ್ಷ ಹನ್ನೊಂದು ವರ್ಷಕ್ಕೆ ಬರ್ತದೆ ಅನ್ನೋ ಒಂದು ಸಂದರ್ಭದಲ್ಲಿ ನೀವು ಅದನ್ನು ಕೂರಿಸ್ಕೊಂಡು ನೀವು ಅದು ಅದು ಫ್ರೆಂಡ್ ರೀತಿಯಲ್ಲಿ ಅದನ್ನ ಟ್ರೀಟ್ ಮಾಡಬೇಕು. ಆವಾಗ ನಿಮ್ಗೆ ಯಾವ ಸಮಸ್ಯೆನೂ ಆಗಲ್ಲ. ಮಗುವಿಗೆ ನನ್ನ ಮಗಳು ಅಂತ ನೀವು ಕಂಟ್ರೋಲ್ ಮಾಡ್ತೀನಿ ಅನ್ನುವಂಥದ್ದು ತಗೊಂಡ್ರೆ ಅದು ಕೆಲವೊಮ್ಮೆ ಅವಳಿಗೆ ಭಾವನೆಗಳನ್ನು ವ್ಯಕ್ತಪಡಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅದನ್ನ ಮಾಡ್ಕೋಬಾರ್ದು. ನಿಮ್ಮ ಫ್ರೆಂಡ್ ರೀತಿಯಲ್ಲಿ ಅವಳನ್ನ ಟ್ರೀಟ್ ಮಾಡಿಕೊಂಡು ಅವಳಿಂದ ನೀವು ಅವಳ ಭಾವನೆಗಳನ್ನ, ಅವಳ ಹಾವಭಾವಗಳನ್ನ ನೀವು ಅರ್ಥೈಸ್ಕೊಳ್ಳಿಕ್ಕೆ ಈಸಿ ಆಗ್ತದೆ. ಅವಳು ಏನಾದ್ರು ತಪ್ಪು ಮಾಡಿದ್ರೆ ಆವಾಗ ನೀವು ಈ ರೀತಿಯಲ್ಲಿ ಹೇಳ್ಬೇಕು, ಅವರಿಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ಬೇಕು. ಆವಾಗ ನಾನು ಏನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅವಳಿಗೆ ಕಾನ್ಸಿಯಸ್ ಹೊಳೆಯುತ್ತದೆ. ಆವಾಗ ಅವಳು ಸರಿ ಮಾಡ್ಕೊಳ್ಳಿಕ್ಕೆ ಬರ್ತಾಳೆ. ನೀವು ಇಲ್ಲ ನಾನು ಮಗನ ನೋಡ್ತಾ ಇದ್ದೀನಿ, ಕಂಟ್ರೋಲ್ ಮಾಡೋದು, ಅದರಲ್ಲಿ ಹೊಡೆಯುವುದು, ಇದೆಲ್ಲ ಮಾಡಿದ್ಕೊಳ್ಳೆ ಅವ್ರಿಗೆ ಭಯ ಆಗ್ತದೆ. ನಿಮ್ಮಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅವ್ರಿಗೆ ಏನಾದ್ರು ಸಮಸ್ಯೆಗಳಿದ್ರೆ ಅಥವಾ ಏನಾದ್ರು ಹೊರಗಡೆಯಿಂದ ಅವ್ರಿಗೆ ಒತ್ತಡಗಳಿದ್ರೆ ಅದನ್ನ ಹೇಳ್ಕೊಳ್ಳೋಕ್ಕಾಗಲ್ಲ. ಅಂತ ಪರಿಸ್ಥಿತಿ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂಥದ್ದನ್ನು ಈ ಪೋಕ್ಸೋ ಕಾಯ್ದೆ ತುಂಬಾ ಈಗ ಹೆಚ್ಚು ಇದು ಕೂಡ ಈ ಬಾಲ್ಯ ಒಂದು ಪೀಡಾದ್ರೆ ಈ ಪೋಕ್ಸೋ ಆಕ್ಟ್ ಇಂದ ಬರುವಂತ ಈ ಅಫೆನ್ಸ್ಗಳು ಕೂಡ ತುಂಬಾ ಆಗ್ತಾ ಇದೆ. ಅದನ್ನ ಕಂಟ್ರೋಲ್ ಮಾಡೋಕೆ ನೀವು ಕೂಡ ಎಲ್ಲರೂ ಭಾಗಿಯಾಗಬೇಕು. ನೀವು ತಿಳ್ಕೊಂಡು ನೀವು ಹತ್ತು ಜನರಿಗೆ ಅದನ್ನ ಹೇಳ್ಬೇಕು. ಏನು ವಿಚಾರಗಳು ಬಂದಾಗ ಅಲ್ಲಿ ಭಯ ಪಡುವಂಥದ್ದಿಲ್ಲ. ನಿಮ್ಮ ಸ್ನೇಹಿತರಿಗಾಗ್ಲಿ, ನಿಮ್ಮ ಪಕ್ಕದವ್ರಿಗೆ ಯಾರಿಗೇ ಆಗ್ಲಿ, ಅನ್ಕನ್ಸರ್ನ್ ಪರ್ಸನ್ ಆದ್ರೂ ಕೂಡ, ಉದಾಹರಣೆ ಬಾಲ್ಯ ವಿವಾಹ ಆಗ್ತಾ ಇದೆ ಅಂದ್ರೆ ಅಥವಾ ಒಂದು ಮಗುವಿಗೆ ಏನೋ ಯಾರೋ ಒಬ್ರು ತೊಂದರೆ ಮಾಡ್ತಾ ಇದ್ರೆ ನೇರವಾಗಿ ಧೈರ್ಯವಾಗಿ ನೀವು ಅದನ್ನ ಎದುರಿಸಬಹುದು. ಅದರಿಂದ ನಿಮ್ಗೆ ಯಾವುದೇ ತೊಂದರೆಗಳಾಗಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಇವೆಲ್ಲದೂ ಕೂಡ ದೊಡ್ಡ ಏನ್ ಹೇಳಿದ್ರೆ ಆ ಮಗು ಹೋದಾಗ ಅಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಅವಕಾಶ ಇಲ್ಲದೆ ಆಗ್ಬೋದು, ಅಥವಾ ಸಣ್ಣ ಸಣ್ಣ ಸಿಲ್ಲಿ ವಿಚಾರಗಳು ಅದು ದೊಡ್ಡ ಹೆಮ್ಮರವಾಗಿ ಬಿಡ್ಲಿಕ್ಕೆ ನಾವೇ ಅವಕಾಶ ಮಾಡಿಕೊಡುವಂಥದ್ದು ಆಗ್ಬೋದು. ಅಂಥವುಗಳು ಆಗಬಾರ್ದು. ಮಹಿಳೆಯರು ಹೇಳಿದಾಗೆ ನೀವು ಏನೋ ಸಣ್ಣ ಪುಟ್ಟ ವಿಚಾರಗಳು ಬಂದಾಗ ಅದನ್ನ ನೇರವಾಗಿ ನಾವು ದೊಡ್ಡದಾಗಿ ಇರಿಸಿಕೊಂಡು ಅದರಿಂದ ನಾವು ನಮ್ಮ ಜೀವನವನ್ನು ಕೂಡ ಇನ್ನೊಂದು ನಾವು ನಂಬಿ ಹೋದಂತ ಕುಟುಂಬದ ಜೀವನ ಕೂಡ ಹಾಳು ಮಾಡುವಂತ ಪರಿಸ್ಥಿತಿ ಬರಬಾರದು ಅನ್ನುವಂಥ ವಿಚಾರವನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದನೆಯನ್ನ ಸಲ್ಲಿಸ್ತೀನಿ.
ನಾವು ಗಮನಿಸಿರ್ಬೋದು, ಮೂರು ಕಾಯ್ದೆಗಳಲ್ಲಿ ಅನ್ಯಾಯಕ್ಕೆ ಒಳಗಾದಂತವರು ಯಾರು, ಯಾರು ಅನ್ಯಾಯಕ್ಕೆ ಒಳಗಾಗ್ತಾರೆ ನೋಡಿ. ಒಂದು ಬಾಲ್ಯ ವಿವಾಹ ಕಾಯ್ದೆ ಅಡಿನಲ್ಲಿ ಒಬ್ಬರು ಮಹಿಳೆನೇ, ಒಂದು ಹೆಣ್ಣು ಅನ್ಯಾಯಕ್ಕೆ ಒಳಗಾಗುತ್ತೆ. ಮತ್ತೆ ಪೋಕ್ಸೋ ಕಾಯ್ದೆ ಅಡಿಯಲ್ಲೂ ಕೂಡ ಒಂದು ಮಹಿಳೆನೇ ಅನ್ಯಾಯಕ್ಕೆ ಒಳಗಾಗ್ತಾರೆ. ಮತ್ತೆ ಕೌಟುಂಬಿಕ ದೌರ್ಜನ್ಯ ಅಡಿಯಲ್ಲೂ ಕೂಡ ಒಬ್ಬ ಮಹಿಳೆನೇ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಯಾತಕ್ಕೆ ಈ ಮೂರು ಕಾಯ್ದೆಗಳು ಒಂದಕ್ಕೂ ಒಂದು ಲಿಂಕ್ ಇದೆ ಅನ್ನೋದು ನಾವು ಗಮನಿಸಬೇಕು. ನೋಡಿ, ಒಂದು ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಂದ್ರೆ ಕೌಟುಂಬಿಕ ಅಂತಂದ್ರೆ ಕುಟುಂಬ. ಕುಟುಂಬದಲ್ಲಿ ಯಾರಿರ್ತಾರೆ? ತಂದೆ ಇರ್ತಾರೆ, ತಾಯಿ ಇರ್ತಾರೆ, ಮತ್ತೆ ಮಗಳಿರ್ತಾರೆ, ಮಗ ಇರ್ತಾರೆ, ಸೊಸೆ ಇರ್ತಾರೆ. ನೋಡಿ, ಕೌಟುಂಬಿಕ ದೌರ್ಜನ್ಯದಲ್ಲಿ ಸೊಸೆ ಮೇಲೆ ಸಾಮಾನ್ಯವಾಗಿ ಅನ್ಯಾಯ ಆಗಂತದ್ದು, ದೌರ್ಜನ್ಯ ಆಗಂತದ್ದು. ನೋಡಿ, ಅಲ್ಲಿ ಒಂದು ಹೆಣ್ಣು ಇರ್ತದೆ, ಅತ್ತೆ ಅನ್ನೋದು ಒಂದು ಹೆಣ್ಣು, ಸೊಸೆನೂ ಕೂಡ ಒಂದು ಹೆಣ್ಣು. ಅಲ್ಲಿ ದೌರ್ಜನ್ಯಕ್ಕೆ ಒಳಗಾಗಂತದ್ದು ಹೆಣ್ಣು ಯಾರು? ಸೊಸೆ. ಅಲ್ಲಿ ದೌರ್ಜನ್ಯ ಮಾಡಂತವ್ರು ಯಾರು? ಅತ್ತೆ, ಮಾವ, ಗಂಡ. ಮತ್ತೆ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ನಾವು ಒಂದು ಕುಟುಂಬದಿಂದ ಇನ್ನೊಂದು ಕುಟುಂಬಕ್ಕೆ ಒಂದು ಹೆಣ್ಣನ್ನ ಕೊಡುವಾಗ ನಾವು ಮಗಳನ್ನ ಯಾವ ರೀತಿ ಬೇರೆ ಕಡೆಗೆ ಮದುವೆ ಮಾಡ್ಕೊಡ್ತೀವಿ, ಅಲ್ಲೂ ಸೊಸೆಯಾಗಿ ಹೋದಾಗ ಅಲ್ಲಿ ದೌರ್ಜನ್ಯಕ್ಕೆ ಒಳಗಾದಂತವಳು ನಮ್ಮ ಮನೆ, ನಮ್ಮ ಬೇರೆ ಮನೆಯಿಂದ ಬಂದು ನಮ್ಮ ಮನೆಗೆ ಸೊಸೆಯಾಗಿ ಬಂದವಳನ್ನ ನಾವು ನೋಡೋ ದೃಷ್ಟಿಕೋನ ಬೇರೆ ಇದೆ ಸಮಾಜದಲ್ಲಿ. ನೋಡ್ಬೋದು ತಾವು ನಮ್ಮ ಮಗಳನ್ನ ಯಾವ ರೀತಿ ನೋಡ್ಕೋತೀವಿ ಆ ರೀತಿ ಸೊಸೆ ನೋಡ್ಕೋತೀವ? ನೋಡ್ಕೊಳಲ್ಲ. ಯಾತಕ್ಕೆ? ನಾವು ಮಗಳಾದ್ರೆ ನಮ್ಮ ಮಗಳು ನಾವು ಹೇಳ್ತೀವಿ ಹಳ್ಳಿ ಮನೆಗೆ, ಏ ನನ್ ಮಗಳನ್ನ ಹಿಂಗೆ ನೋಡ್ಕೋಬೇಕು, ಹಿಂಗೆ ಸಾಕ್ಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಜಮೀನ್ ಕಳ್ಸ್ಬಾರ್ದು, ಇನ್ನೊಂದ್ ಕಡೆ ಹೋಗ್ಬಾರ್ದು, ಅವಳನ್ನ ಆ ಬಟ್ಟೆಗೆ ಇತರೆ ಕೆಲ್ಸಗಳನ್ನ ಕರೆಕ್ಟ್ ಆಗಿ ನೋಡ್ಕೋಬೇಕು ಅಂತ ಹೇಳ್ತೀವಿ. ಆದ್ರೆ ಸೊಸೆ ಯಾಕೆ ಆ ರೀತಿ ನಾವು ನೋಡ್ಕೊಳಲ್ಲ?
ಹ ಈ ನೋಡಿ, ಈ ಕಾನೂನುಗಳು ಹೇಗೆ ಇದೆ ಅಂತ. ಆದ್ರೆ ಸೊಸೆನೂ ನೋಡೋ ದೃಷ್ಟಿಕೋನ ಬದಲಾದ್ರೆ ಸಮಾಜದಲ್ಲಿ ಈ ರೀತಿ ದೌರ್ಜನ್ಯಗಳು, ಕೌಟುಂಬಿಕ ದೌರ್ಜನ್ಯಗಳು ಆಗಂತದ್ದು ಕಮ್ಮಿ ಆಗತ್ತೆ. ಮುಂದುವರೆದು ಈಗ ನೋಡಿ, ಪೋಕ್ಸೋ ಕಾಯ್ದೆ, ನಾವು ಹಲವಾರು ಕೇಸ್ಗಳು ನೋಡಿದ್ವಿ. ಪೋಕ್ಸೋ ಕಾಯ್ದೆ ಅಡಿನಲ್ಲಿ ಬರೋಂಥದ್ದು ಮೋಸ್ಟ್ ಆಫ್ ಕೇಸಸ್ ಇತ್ತೀಚೆಗೆ ಪೋಕ್ಸೋ ಕಾಯ್ದೆ ಅಡಿನಲ್ಲಿ ಹದಿನೆಂಟು ವರ್ಷದ ಒಳಗಡೆ ಇರೋಂಥ ಮಹಿಳೆಯನ್ನ ಈ ಮೂರು ಕಾರಣಗಳಿಗಾಗಿ ಈ ಪೋಕ್ಸೋ ಕಾಯ್ದೆ ಬರ್ತಾ ಇದೆ. ಒಂದು ಪ್ರೀತಿ ಮಾಡೋ ಒಂದು, ಈಗ ನೋಡಿ, ಕಾಲೇಜ್ ಹೋಗ್ತಾ ಇರಲ್ಲ ಮಕ್ಕಳು, ಹೈಸ್ಕೂಲ್ ಹೋಗ್ತಾ ಇರಲ್ಲ, ಅವ್ರ ಕೈಗೆ ಮೊಬೈಲ್ ಇರ್ಬೋದು, ಇದು ಬೇರೆ ಆ ವ್ಯವಸ್ಥೆಗಳಲ್ಲಿ ಹೋಗುವಾಗ ಅವ್ರಿಗೆಲ್ಲ ಅಟ್ರಾಕ್ಟ್ ಆಗ್ತಾರೆ. ಏನು ಲವ್ ಮಾಡೋಂಥದ್ದು, ಪ್ರೀತಿಸಂಥದ್ದು. ಈಗ ಹೈಸ್ಕೂಲ್ಗೆ ಬರಲ್ಲ, ಪಿ ಯು ಸಿಗೆ ಬಂದಿರಲ್ಲ, ಆಲೇ ಇವ್ರಿಗೆ ಪ್ರೀತಿ ಪ್ರೇಮ ಇದು ಬಗ್ಗೆ ಅರಿವುಗಳು ಜಾಸ್ತಿ ಆಗ್ಬಿಡುತ್ತೆ ಮಾಧ್ಯಮಗಳ ಒಂದು ಅಟ್ರಾಕ್ಷನ್ ಇಂದ. ಅದ್ರ ಬಗ್ಗೆ ನಾವು ತಂದೆ ತಾಯಿಯಾದವ್ರು ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಅರಿವು ಉಂಟು ಮಾಡ್ಬೇಕು ಅವ್ರಿಗೆ, ಮಕ್ಕಳುಗಳಿಗೆ. ತಮ್ಮ ನೋಡಿ, ಈ ಸ್ಟೂಡೆಂಟ್ಸ್ ಇದ್ದಾರೆ, ನಾವು ಬಡತನ ಇರ್ಬೋದು, ಮನೆಯಲ್ಲಿ ಕಷ್ಟ ಸುಖ ಎಲ್ಲ ನೋಡಿರ್ತೀವಿ, ಇದಕ್ಕೂ ಒಳಗಾಗಂಥದ್ದು ಜಾಸ್ತಿ ಇದೆ ಅಂಶಗಳಲ್ಲಿ. ನೋಡಿ, ಈ ಪ್ರೀತಿ ಪ್ರೇಮದಲ್ಲಿ ಒಳಗಾಗಿ ಈ ಕೌಟುಂಬಿಕ ದೌರ್ಜನ್ಯ ಆಗಂತ ಜಾಸ್ತಿ, ಪೋಕ್ಸೋ ಕಾಯ್ದೆ ಆಗಂತ ಜಾಸ್ತಿ. ಈ ನಮ್ಮ ಎಚ್ ಡಿ ಕೋಟೆನಲ್ಲಿ ಈ ಪೋಕ್ಸೋ ಕಾಯ್ದೆ ಅಡಿ, ಬಾಲ್ಯ ವಿವಾಹ ಕಾಯ್ದೆ ಅಡಿ ಹೆಚ್ಚು ಕಮ್ಮಿ ಮೈಸೂರು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನ ನಮ್ಮ H D Kote ಪಡ್ಕೊಂಡಿದೆ. ನೋಡಿ, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಏನಾಗುತ್ತೆ, ನೀವು ಹದಿನೆಂಟು ವರ್ಷದ ಒಳಗಡೆ ಮದುವೆ ಮಾಡಿದಂತ ಸಂದರ್ಭದಲ್ಲಿ ಕೂಡ ಅವರು ಏನಾದ್ರು ಮಹಿಳೆ ಪ್ರೆಗ್ನೆಂಟ್ ಆದ್ರೆ ಹುಡುಗಿ, ಅದು ಕೂಡ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಅಟ್ರಾಕ್ಟ್ ಆಗುತ್ತೆ. ನೀವು ಹದಿನೆಂಟು ವರ್ಷದ ಒಳಗಡೆ ಇಚ್ಛೆ ಪಟ್ಟು, ನಾನು ಗದಿಗೆ ಪಕ್ಕದಲ್ಲಿ ಒಂದು ಕೇಸ್ ಬಂದಿತ್ತು ನಮ್ಗೆ, ನೋಡಿದೆ, ಸ್ವಂತ ಸೋದರ ಮಾವನ ಮಗಳು, ಸ್ವಂತ ಸೋದರ ಮಾವನ ಮಗಳು ಎಲ್ಲರೂ ಸೇರಿ ಮದುವೆ ಮಾಡಿದ್ದಾರೆ. ಮದುವೆ ಮಾಡ್ಕೊಂಡು ಪ್ರೆಗ್ನೆಂಟ್ ಆಗಿ ಯಾವಾಗ ಡೆಲಿವರಿ ಆಯ್ತು ಅಂತ ಟೈಮಲ್ಲಿ ತಾಯಿ ಕಾರ್ಡು ಬರುತ್ತೆ. ತಾಯಿ ಕಾರ್ಡು ಹಾಸ್ಪಿಟ್ಲ್ಗೆ ಹೋದಾಗ ಕೊಡ್ತಾರೆ. ಕೊಟ್ಟಾಗ ಏನಾಗುತ್ತೆ, ಅದನ್ನ ಪೊಲೀಸ್ ನೋಡ್ತಾರೆ, ಅದಕ್ಕೆ ಹದಿನೈದು ವರ್ಷದ ಮೇಲೆ ಎಂಟು ತಿಂಗಳಾಗಿರುತ್ತೆ ಅಷ್ಟೇ. ಹದಿನೈದು ವರ್ಷದ ಮೇಲೆ ಎಂಟು ತಿಂಗಳಾದ್ರೂ ಕೂಡ ಅದು ಪೋಕ್ಸೋ ಕಾಯ್ದೆ ಅಡಿ ಬರುತ್ತೆ. ಆಗ ಅದನ್ನ ರೇಪ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ನೀವು ಇಚ್ಛೆ ಪಟ್ಟು ಮದುವೆ ಮಾಡಿದ್ರು ಕೂಡ ತಂದೆ ತಾಯಿಗಳು ಮತ್ತೆ ಸಮಾಜದಲ್ಲಿ ಎಲ್ಲ ಎಲ್ಲರೂ ಸೇರಿ ಮದುವೆ ಮಾಡಿದ್ರೆ ಅದು ಕೂಡ ಅಪರಾಧ, ಅದು ಪೋಕ್ಸೋ ಕಾಯ್ದೆ ಅಡಿ ಬರುತ್ತೆ. ನೀವು ಈಗ ಆ ಕೇಸ್ ಬಂದಾಗ ನಾವು ಮೈಸೂರಲ್ಲಿ ಏನ್ ಮಾಡ್ದೋ, ಡಿಸ್ಟ್ರಿಕ್ಟ್ ಕೋರ್ಟ್ ಬರುತ್ತೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ. ಆ ಡಿಸ್ಟ್ರಿಕ್ಟ್ ಕೋರ್ಟ್ ಬಂದಾಗ ಮಗು ಎತ್ಕೊಂಡು ಆ ಸಾಹೇಬ್ರ ಹತ್ರ ಎದುರುಗಡೆ ಹೋಗಿ ನಿಂತ್ಕೊಂಡಾಗ ಸಾಹೇಬ್ರು ಹೇಳೋದೇನು, ನೋಡ್ರಿ ಕಾನೂನು ಹಿಂಗೆಲ್ಲ ಇದೆ, ನೀವೇ ಮಾಡ್ತೀರಿ, ಈಗ ಇದು ಇದು ಕಾಯ್ದೆ ಅಡಿನಲ್ಲಿ ಏನಾದ್ರು ಶಿಕ್ಷೆ ಪ್ರಮಾಣ ಆದ್ರೆ ನಮ್ಮ ಸಾಹೇಬ್ರು ಹೇಳ್ದಂಗೆ ಹದಿನೈದರಿಂದ ಇಪ್ಪತ್ತು ವರ್ಷಗಂಟು ಶಿಕ್ಷೆ ಕೊಡೋಂಥದ್ದು ಇರುತ್ತೆ. ಹದಿನೈದು ವರ್ಷದ ಎಂಟು ತಿಂಗಳ ಹುಡುಗಿ ನೀವು ಮದುವೆ ಮಾಡಿದ್ರೆ ಆ ಮಹಿಳೆ ನಿಮ್ಮ ಮನೆಯಲ್ಲಿ ಎಲ್ಲಾ ಜವಾಬ್ದಾರಿಗಳನ್ನು ಮೆಟ್ಟಿ ನಿಂತ್ಕೊಂಡು ಒಂದು ಶಿಕ್ಷಣದಲ್ಲಿ ಇರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇರ್ಬೋದು, ಇನ್ ಫ್ಯೂಚರ್ ಕನಸು ಕಾಣೋದಕ್ಕೆ ಆ ಮಹಿಳೆಗೆ ಎಲ್ಲಿ ಒಂದು ಆ ಮನೋಭಾವ ಮತ್ತೆ ಶೈಕ್ಷಣಿಕ ಅರಿವು ಎಲ್ಲಿರುತ್ತೆ? ಅದರಿಂದ ನೆಕ್ಸ್ಟ್ ಏನಾಗುತ್ತೆ, ಈ ರೀತಿ ಪೋಕ್ಸೋ ಅಡಿನಲ್ಲಿ ನೀವು ಮದುವೆ ಮಾಡಿ ಈ ರೀತಿ ಒಂದು ಪ್ರೆಗ್ನೆಂಟ್ ಆಗಿ ಒಂದು ಡೆಲಿವರಿ ಡೆಲಿವರಿ ಆದ್ರೂ ಕೂಡ ಅದು ಪೋಕ್ಸೋ ಕಾಯ್ದೆ ಇರುತ್ತೆ. ಈ ಬಾಲ್ಯ ವಿವಾಹ ಕಾಯ್ದೆ ಅಡಿಯಲ್ಲಿ ಏನಾಗುತ್ತೆ, ನೀವು ಒಂದು ಸೆಕ್ಷನ್ ಬಾಲ್ಯ ವಿವಾಹ ಕಾಯ್ದೆ ಅಡಿನಲ್ಲಿ ಕೇಸ್ ಹಾಕ್ತಾರೆ, ಇನ್ನೊಂದು ಪೋಕ್ಸೋ ಅಡಿನಲ್ಲಿ ಕೇಸ್ ಹಾಕ್ತಾರೆ. ನೀವೆಲ್ಲ ಬಂದು ಕೋರ್ಟ್ ಅಲ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ಇಲ್ಲ ಸ್ವಾಮಿ, ಆ ನಾವೆಲ್ಲ ಜೊತೆ ಇಚ್ಛೆ ಪಟ್ಟೆ, ನಾವು ಅವ್ರ ಮನೆಯವರು ನಮ್ಮ ಮನೆಯವರೆಲ್ಲ ಇಚ್ಛೆ ಪಟ್ಟು ಮದುವೆ ಮಾಡೋದು ಅಂದ್ರು ನ್ಯಾಯಾಲಯಗಳು ಒಪ್ಪಲ್ಲ. ಯಾಕೆಂದ್ರೆ ಅದೇ ಕಾನೂನು ಹದಿನೆಂಟು ವರ್ಷದೊಳಗಡೆ ಇರೋರ್ನ ಯಾವುದೇ ಕಾರಣಕ್ಕೂ ಮದುವೆ ಮಾಡಬಾರ್ದು ಅಂತಿದೆ. ಅದ್ರಲ್ಲೂ ಹದಿನೆಂಟು ವರ್ಷದೊಳಗಡೆ ಮಗು ಏನಾದ್ರು ಆ ಮಗು ಏನ್ ಮಹಿಳೆ ಏನಾದ್ರು ಪ್ರೆಗ್ನೆಂಟ್ ಆದಂತ ಸಂದರ್ಭದಲ್ಲಿ ಅವರು ಶಿಕ್ಷೆಗೆ ಒಳಗಾಗ್ತಾರೆ. ಅವ್ರಲ್ದೇನೆ ಯಾರು ನಿಂತ್ಕೊಂಡು ಮದುವೆ ಮಾಡಿರ್ತಾರೆ ಅವರು ಕೂಡ ಮದುವೆ ಆಗ್ತಾರೆ. ನೋಡಿ, ಈ ಒಂದು ಬಾಲ್ಯ ವಿವಾಹ ಮತ್ತೆ ಪೋಕ್ಸೋ ಅಡಿನಲ್ಲಿ ಯಾವ ರೀತಿಯಲ್ಲಿ ಇವು ಪ್ರಕರಣಗಳು ಬರ್ತಾ ಇದೆ ಅಂತಂದ್ರೆ, ಈ ಪ್ರಕರಣಗಳು ಮೋಸ್ಟ್ ಆಫ್ ಈಗ ಒಬ್ಳೆ ಮಗಳಿರ್ಬೋದು, ಈಗ ಅವಳು ಸ್ಕೂಲ್ ಕಳಿಸ್ತಾ ಇರ್ತಾರೆ, ಅವಳು ಜವಾಬ್ದಾರಿ ನೋಡ್ಕೋಬೇಕಾಗತ್ತೆ, ಅವಳು ಓದಿಸ್ಬೇಕಾಗತ್ತೆ, ಮತ್ತೆ ಏನಾದ್ರು ಎಲ್ಲ ಕೇಳ್ತಾ ಇದ್ದಾರೆ, ಒಬ್ಳೆ ಮಗಳು ಮದುವೆ ಮಾಡ್ಬಿಡು ಅಂತ ಇದ್ದಾಳೆ, ನಾವೆಲ್ಲರೂ ಸೇರಿ ಮದುವೆ ಮಾಡ್ಬಿಡೋಣ, ಅದಕ್ಕೆ ಏನೋ ಒಂದು ನಮ್ಮ ಜವಾಬ್ದಾರಿ ಮುಗಿದೋಗ್ಬಿಡುತ್ತೆ ಅನ್ನೋ ಭಾವನೆ ಇರುತ್ತೆ. ಆ ಭಾವನೆಗೆ ಒಳಗಾಗಿ ಆಮೇಲೆ ಈಗ ನೋಡ್ಬೋದು ಹದಿನೆಂಟು ವರ್ಷದ ಒಳಗಡೆ ಈಗ ಆಧಾರ್ ಕಾರ್ಡ್ ಇದೆ, ಮತ್ತೆ ಬರ್ತ್ ಸರ್ಟಿಫಿಕೇಟ್ ಗಳಿದೆ, ಇವೆಲ್ಲ ಇದೆ, ಇದ್ರೂ ಕೂಡ ಮದುವೆ ಮಾಡ್ಬಿಡೋಂಥದ್ದು. ನಂತರದಲ್ಲಿ ಏನಾಗುತ್ತೆ, ಈ ಯಾರೋ ನಿಮ್ಗೆ ಆಗ್ತಿದ್ದವರು ಊರಲ್ಲಿ ಇರ್ತಾರೆ, ಅವರು ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ಬಿಡ್ತಾರೆ, ಇಲ್ಲ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಇಂಥ ಪ್ರಕರಣಗಳು ಬಂದಾಗ ಆಗ ಏನಾಗುತ್ತೆ, ನೀವು ನಿಮ್ಮ ಕುಟುಂಬದವರು ಎಲ್ಲ ಒಂದ್ ವೇಳೆ ನೀವೇನಾದ್ರು ಆ ಓದಂತ ಮಕ್ಕಳಿಗೆ ಈ ಶಾಲೆಗೆ ಹೋಗಿ ಬುಕ್ಸ್ ಹಿಡಿದು ಆ ಪಾಠ ಪ್ರವಚನ ಮಾಡೋಂಥ ಹುಡುಗಿಗೆ ಮಗುಗೆ ನೀವು ಮದುವೆ ಮಾಡಿ ಮಗು ಇಡ್ಸ್ತೀರಾ, ಮಗುಗೆ ಏನ್ ಜವಾಬ್ದಾರಿ ಕೊಡುತ್ತೆ, ಅದು ಮಗು ತರ ಆಟ ಆಡ್ತಾ ಇರುತ್ತೆ ಸ್ಕೂಲಲ್ಲಿ ಅಲ್ಲಿ ಇಲ್ಲಿ. ಆ ಮಗು ಏನಾಗುತ್ತೆ, ಆ ಮಗುಗೆ ನಾನೇನೋ ಕನ್ಸ್ ಕಾಣ್ಬೇಕು, ನನ್ನ ಜೀವನದಲ್ಲಿ ಮೇಲ್ ಬರ್ಬೇಕು, ಓದ್ಬೇಕು, ಇಡೀ ಜವಾಬ್ದಾರಿ ತಗೋಬೇಕು ಅನ್ನೋ ಕನ್ಸ್ ಕಂಡಿರೋಂಥ ಮಗುಗೆ ಈ ರೀತಿ ನೀವು ಏನೋ ಮದುವೆ ಮಾಡದಂತ ಸಂದರ್ಭದಲ್ಲಿ ಅದು ಆ ಒಂದು ಜನರೇಷನ್ ಗ್ಯಾಪ್ ಆಗುತ್ತೆ. ಆ ಮಗುಗೆ ತನ್ನ ಮಗುನ ಹೆಂಗ್ ಸಾಕ್ಬೇಕು ಅನ್ನೋದು ಗೊತ್ತಿರಲ್ಲ, ಮತ್ತೆ ಅದಕ್ಕೆ ಎಜುಕೇಶನ್ ಹೆಂಗ್ ಕೊಡ್ಬೇಕು ಅನ್ನೋದು ಗೊತ್ತಿರಲ್ಲ, ಮತ್ತೆ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ. ಈ ರೀತಿ ಒಂದಾದ ಒಂದಾಗಿ ಪ್ರಕರಣಗಳು ಆರ್ಥಿಕವಾಗಿ ಕುಟುಂಬ ಸಂಕಷ್ಟಕ್ಕೆ ಒಳಗಾಗುತ್ತೆ. ಅದರಿಂದ ಈ ರೀತಿ ಬಾಲ್ಯ ವಿವಾಹ ಕಾಯ್ದೆಯಲ್ಲಿ ಇದು ಮಾಡೋದು. ಈ ತಂದೆ ತಾಯಿಗಳಾದವರು ನಾವು ಏನ್ ಮಾಡ್ತೀವಿ, ಮಕ್ಳುಗಳನ್ನ ಈ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಳಕ್ ಹೋಗಲ್ಲ. ಅದಕ್ಕೆ ಒಂದು ಉದಾಹರಣೆ ಏನಂತಂದ್ರೆ, ಮಂಡ್ಯದಲ್ಲಿ ನಡೆದಂತ ಉದಾಹರಣೆ, ಮಗು ಶಾಲೆಯಲ್ಲಿ ಆಟ ಆಡ್ತಾ ಇರ್ತದೆ ಒಂದು ಕಾಂಪೌಂಡ್ ಒಳಗಡೆ. ಆಗ ಮಗು ಆಟ ಆಡ್ತಿದ್ದಾಗ ಮಧ್ಯಾಹ್ನ ಒಂದ್ ಎರಡೂವರೆ ಮೂರು ಗಂಟೆ ಟೈಮಲ್ಲಿ ಅವಾಗ ಏನ್ ಮಾಡುತ್ತೆ, ಮಗುಗೆ ಆ ಹಾವು ಕಚ್ಚಿಬಿಡುತ್ತೆ. ಈ ಹುಡುಗ ಆಟ ಆಡ್ಕೊಂಡ್ಬಂದು ಟೀಚರ್ ಹೇಳ್ತಾರೆ, ಸರ್ ನನಗೆ ಹಾವು ಕಚ್ಬಿಡ್ತು ಮೇಡಮ್ ಸರ್ ಸರ್ ಅಂತ ಹೇಳಿ, ಏಯ್ ಯಾವಾಗ ಬರುತ್ತೆ ಕಾಂಪೌಂಡ್ ಒಳಗಡೆ ಹೋಗ ಅಂತ ಅಂತ ಅದರ್ಸ್ಕೊಡ್ತಾರೆ. ಆಗೇನಾಗುತ್ತೆ, ಮಗು ಪುನಃ ಅಳ್ತಾ ಬಂದು ಸ್ಕೂಲಲ್ಲಿ ಮಕ್ಳಿಗೆ ಹಾವು ಕಚ್ಬಿಡ್ತು ಕಣೋ ಅಂತ, ಏ ಯಾವಾಗ ಬರುತ್ತೆ ಹೋಗು ಅಂತ. ನೆಕ್ಸ್ಟ್ ಮನೆಗೆ ಹೋಗುತ್ತೆ, ಐದುವರೆಗೆ ಹೋಗುತ್ತೆ ಮಗು. ಹೋದ ತಕ್ಷಣ ಅಮ್ಮ ಹಂಗೆ ಆಟ ಆಡ್ತಿದ್ದೆ, ಹಾವು ಕಚ್ಬಿಡ್ತು ಇಲ್ಲಿ ಕೆಂಪಾಗ್ಬಿಡೋದು ನೋಡು ಅಂತ. ಎತ್ತೆ ಹೊಡೆದು ಯಾವಾಗ ಬರುತ್ತೆ ನೀನು ಸ್ಕೂಲ್ಗೆ ಹೋಗ್ಬೇಕು ಅಂತ ನಾಟಕ ಆಡ್ತಾ ಇದ್ದೀನಿ ಅಂತ ಬೈದು ಮನೇಲಿ ಕೂರ್ಸ್ಬಿಡ್ತಾರೆ. ಅದೇನ್ ಮಾಡ್ತದೆ, ಬಂದ ತಕ್ಷಣ ಉರಿತಾ ಇರ್ತದೆ, ಹೋಗಿ ಬ್ಯಾಗ್ ಮಡಗ್ಬಿಟ್ಟು ಮಲಿಕೊಂಡ್ಬಿಡುತ್ತೆ. ಒಂದು ಏಳು ಗಂಟೆಗೆ ಎದ್ದು ಇದು ಯಾಕೆ ಸುಮ್ಮನೆ ಮಲ್ಗೋದಲ್ಲ ಅಂದ್ಬಿಟ್ಟು ಹೋಗಿ ಹೇಳ ಹೇಳ ಅಂತಾನೆ, ಆಲೆ ಮಗು ಸತ್ತೋಗ್ತದೆ.
ನೋಡಿ, ಯಾವಾಗ ನಾವು ಮಕ್ಕಳುಗಳನ್ನ ಭಾವನೆಗಳನ್ನ ಆಲಿಸ್ಬೇಕು, ಮಕ್ಳು ಕಷ್ಟ ಸುಖ ಇರ್ಬೋದು, ಇಲ್ಲ ಮಕ್ಳು ಏನ್ ಹೇಳ್ತಾರೆ ನಾವು ಕೇಳೋದಷ್ಟು ತಂದೆ ತಾಯಿಗಳಾಗ್ಬೋದು, ಇಲ್ಲ ನಮ್ಮ ಸಮಾಜದಲ್ಲಿ ಇರೋರು ಯಾರಿಗೂ ಕೂಡ ಅಷ್ಟೊಂದು ವ್ಯವಧಾನ ಇರಲ್ಲ. ಏನಾದ್ರು ಹೇಳಿದ್ರೆ ಮಕ್ಳುಗಳು ಎತ್ತಿ ರಿವರ್ಸ್ ಮಾಡಿ ಮಾತಾಡೋದು ಯಾವಾಗ ಆಗುತ್ತೆ? ಈ ಪೋಕ್ಸೋ ಕಾಯ್ದೆಯಲ್ಲಿನೂ ಅಷ್ಟೇ. ಈಗ ಮಗುಗೆ ಏನೋ ಗೊತ್ತಿರಲ್ಲ, ಯಾರೋ ಕಾಲೇಜಲ್ಲಿ ಯಾರೋ ಪ್ರಪೋಸಲ್ ಮಾಡ್ತಾರೆ, ಲವ್ ಮಾಡು ಅಂತಂತಾರೆ. ನಾವೇನಾದ್ರೆ ತಂದೆ ತಾಯಿಗಳಾದವರು ಪ್ರೀತಿ ವಿಶ್ವಾಸದಿಂದ ಕಂಡು ಏನಪ್ಪ ಏನು ಎಂತ ಏನ್ ಕಾಲೇಜಲ್ಲಿ ಅವ್ರಂಗೆ ಇವ್ರಂಗೆ ಹೆಂಗೆ ಒಂದು ಐದು ನಿಮಿಷ ಬಿಡು ಕೊಡಲ್ಲ ನಾವು ಮಕ್ಳಿಗೆ ಮಾತಾಡೋದಕ್ಕೆ. ಜೊತೆ ಕಾಂಡ ಕೂತ್ಕೊಂಡು ಒಂದು ಮಗಳ ಇರ್ಬೋದು ಮಗ ಇರ್ಬೋದು, ಸ್ಕೂಲ್ಗೆ ಹೋಯ್ತಾ ಇದ್ದಪ್ಪ ಯಾರು ಅಲ್ಲಿ ಏನಾದ್ರು ಹೆಂಗೆ ಏನು ಅಂತ ಮಾತಾಡೋದಿಲ್ಲ. ಏನು ಒಂಥರ ಸ್ಟ್ರಿಕ್ಟು, ಏ ಮಗಳು ಮಗಳಿಗಾದ್ರೂ ಅಷ್ಟೇ ಹುಷಾರು, ಮಗು ಏನತ್ತೆ ಏನು ಮಗು ಮಾಡತ್ತೆ, ಕೆಲವು ವಿಚಾರಗಳನ್ನ ತನ್ನ ಮನಸ್ಸಲ್ಲೇ ಇಟ್ಕತ್ತೆ, ಫ್ರೆಂಡ್ಸ್ಗಳಿಗೂ ಹೇಳಕ್ಕಿಲ್ಲ. ತನ್ನ ಏನೇ ಲೈಂಗಿಕ ದೌರ್ಜನ್ಯ ಆದ್ರೂ ಕೂಡ ಈಗ ಬಸ್ಸಲ್ಲಿ ಇರ್ಬೋದು, ಇಲ್ಲ ಬಸ್ಸಲ್ಲಿ ಇಳಿದು ಬಸ್ ಸ್ಟ್ಯಾಂಡಲ್ಲಿ ಇರ್ಬೋದು, ಇಲ್ಲ ಶಾಲೆಗೆ ಹೋಗುವಾಗ ಶಿಕ್ಷಕರು ಇಲ್ಲ ಸ್ಟೂಡೆಂಟ್ಸ್ ಅಕ್ಕಪಕ್ಕ ಸ್ಟೂಡೆಂಟ್ಸ್ ಇರ್ಬೋದು, ರ್ಯಾಗಿಂಗ್ ಇರ್ಬೋದು, ಯಾವುದೇ ವಿಚಾರಗಳು ಬಂದ್ರೆ ಮುಕ್ತವಾಗಿ ಮಾತಾಡೋಂಥ ಅವಕಾಶಗಳನ್ನ ನಾವು ಕಲ್ಪಿಸ್ಕೊಡ್ಬೇಕು ತಂದೆ ತಾಯಿಗಳಾದ. ಮುಕ್ತವಾಗಿ ಯಾವತ್ತೂ ಮಾತಾಡಲ್ಲ ನಾವು, ಆಗ ಮಕ್ಕಳುಗಳು ಇಂಥ ವಿಚಾರಗಳಿಗೆ ಸಿಗ್ತಾರೆ. ಈಗ ನೋಡ್ಬೋದು ನೀವು, ಡ್ರಗ್ಸ್ ಇದೆ, ಕುಡಿತ ಚಟಕ್ಕಿದೆ. ಈಗ ಮಕ್ಕಳುಗಳು high school P U C ಹೋಗಿದ್ದಂಗೆ ಏ ಬರ ಮಚ್ಚ ಒಂದ್ ಬಿಯರ್ ಕುಡಿಯೋಣ, ಈ ತರ ಕಾನ್ಸೆಪ್ಟ್ ಮಕ್ಕಳುಗಳಿಗೆ, ಏ ಅವಳು ಲವ್ ಮಾಡ್ತೀನ ಇವಳು ಲವ್ ಮಾಡ್ತೀನ ಅಂತ ಈ ನಾವು ಬಸ್ ಸ್ಟ್ಯಾಂಡ್ ಸುಮ್ಮನೆ ಕೂತ್ಕೊಂಡು ನೋಡ್ಬೇಕಷ್ಟೇ. ಆ ಯಾವ ತರ ಮಾತುಗಳು ಬರ್ತವೆ, ಯಾವ ಚರ್ಚೆಗಳು ಬರ್ತವೆ, ಈ ವಿಚಾರಗಳನ್ನ ನಾವು ಮನೆಗಳಲ್ಲಿ ಮಕ್ಕಳ ಜೊತೆ ಯಾವುದೇ ತರದ ಚರ್ಚೆ ಮಾಡಲ್ಲ, ಮಾತಾಡಲ್ಲ. ಅವ್ರಿಗೆ ನಾವು ಎಲ್ಲ ಇಂಟರ್ನೆಟ್ ಇಂದ ಮೊಬೈಲ್ ಎಲ್ಲ ಎಲ್ಲ ಸೌಕರ್ಯಗಳು ಕೊಡ್ತೀವಿ, ನನ್ನ ಮಗಳು ಓದ್ಲಿ ಮಕ್ಕಳು ಓದ್ಲಿ ಅಂತ. ಆದ್ರೆ ಮಕ್ಕಳುಗಳು ಈ ಕೆಲವು ವಿಚಾರಗಳಿಗೆ ಹೋದಾಗ ಈ ಕಾಯ್ದೆ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ. ಆಗ ತಂದೆಗೆ ಕೊನೆಗೆ ಗೊತ್ತಾಗುತ್ತೆ, ತಂದೆ ತಾಯಿಗಳಿಗೆ ನನ್ನ ಮಗಳು ಏನೋ ಯಾರ ಜೊತೆನೂ ಮಾತಾಡ್ತಿದ್ದಾಳಂತೆ, ಹೋಯ್ತಾ ಇದ್ದಾಳಂತೆ, ಅವಳಿಗೆ ಏನಾದ್ರು ಮಾಡಿ ಅಂತಾಗೆ ಈ ಸಲ ಮದುವೆ ಮಾಡ್ಬಿಡ್ಬೇಕು, ಏನಾದ್ರು ಮಾಡಿ ಮದುವೆ ಮಾಡ್ಕೊಡ್ಬೇಕು, ನನ್ನ ಜವಾಬ್ದಾರಿ ಕಳ್ಕೊಂಡು ನಾಳೆಗೆ ಮಾನ ಮರ್ಯಾದೆ ಪ್ರಶ್ನೆ ಅಂತ ಅವ್ರ ಭಾವನೆಯಲ್ಲಿ ಬಂದ್ಬಿಡುತ್ತೆ. ಮಕ್ಕಳು ಯಾವಾಗ ತಪ್ಪು ಮಾಡೋದಂಥದ್ದು ಮತ್ತೆ ತಂದೆ ತಾಯಿಗಳಿಗೆ ಕೊನೆ ಸರಿ ಗೊತ್ತಾಗುತ್ತೋ, ಕೊನೆ ಸರಿ ಗೊತ್ತಾದಾಗ ಏನಾಗುತ್ತೆ, ಏನಪ್ಪ ನಿನ್ ಮಗಳು ಹಿಂಗಂತೆ ಮಗ ಹಿಂಗಂತೆ ಅಂದಾಗ, ಏ ಅವ್ಳು ಓದ್ಸೋದ್ ಬೇಡ ಬಿಡಿಸ್ಬಿಡೋದು. ಅಲ್ಲಿಗೇನಾಯ್ತು, ಮಕ್ಕಳು ವಿದ್ಯಾಭ್ಯಾಸ ಕಟ್ಟಾಯ್ತು. ನೆಕ್ಸ್ಟ್ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಏನು, ಮನೇಲಿದ್ದಾಗ ಅಯ್ಯೋ ಅವಳನ್ನೇ ನಿಲ್ಸಂಥದ್ದು, ಅಯ್ಯ ಇವಳು ಆ ಥರ ಆದಕ್ಕನೇ ಈ ರೀತಿ ಆದ್ಲು ಅಂತ. ಆಗೇನ್ ಮಾಡೋದು, ಯಾರನ್ನಾರು ಒಂದು ಮದುವೆ ಮಾಡ್ಕೊಡೋದು. ಏನ್ ಮಾಡೋದು, ಹದಿನೆಂಟಾಗಿಲ್ವಲ್ಲ, ಏ ದೇವಸ್ಥಾನದಲ್ಲಿ ಮಾಡ್ಬಿಡೋದು. ಈ ರೀತಿ ಏನಾಗುತ್ತೆ ಅಂದ್ರೆ ತಂದೆ ತಾಯಿಗಳು ಮನಸ್ಸಲ್ಲೂ ಮಕ್ಕಳುಗಳು ಇಂಡೈರೆಕ್ಟ್ ಆಗಿ ಸ ಕಾರಣಕರ್ತಾರೆ ಕಾರಣಕರ್ತಾರೆ. ಮಕ್ಕಳಲ್ಲಿ ಏನಂತಂದ್ರೆ ಮಕ್ಕಳುಗಳು ತಂದೆ ತಾಯಿಗಳು ಎಷ್ಟು ಕಷ್ಟದಲ್ಲಿ ಓದಿಸ್ತಾರೆ, ನಾವು ಬಡತನದಲ್ಲಿ ಹುಟ್ಟಿರ್ತೀವಿ, ನಮ್ಮ ಗುರಿ ಮುಟ್ಟಂಥದ್ದು ನಮ್ಮ ಕೈಲಿರ್ಬೇಕು. ಮಕ್ಕಳುಗಳಲ್ಲಿ ಎಸ್ಪೆಷಲಿ ನಾವು ತಂದೆ ತಾಯಿಗಳಿಗೆ ಇಷ್ಟು ಕಷ್ಟ ಇದೆ, ನನಗೆ ಕಷ್ಟ, ನಾವೇನೋ ಜಾತಿ ಧರ್ಮದಲ್ಲಿ ಬಡತನದಲ್ಲಿ ಹುಡ್ತೀನಿ ಅಂತ ಏನೋ ಅರ್ಜಿ ಹಾಕಿ ಹುಟ್ಟಿದವ್ ನಾವು ಏನಿಲ್ಲ, ನಾವು ಕಷ್ಟದಲ್ಲಿ ಬರ್ಲಿ, ಆದ್ರೆ ಗುರಿ ಮುಟ್ಟಂಥದ್ದು ನಮ್ಮ ಕೈಲಿರುತ್ತೆ. ಆ ಗುರಿ ಮುಟ್ಟ ಕಡೆಗೆ ಮಕ್ಕಳನ್ನ ಬೆಳೆಸ್ಬೇಕು, ಆ ಮಕ್ಕಳನ್ನ ಒಂದು ನಿದರ್ಶನ ಮಾಡ್ಬೇಕು. ಮಕ್ಕಳು ಬೆಳೆದಾಗ ಕುಟುಂಬ ಬೆಳೆಯುತ್ತೆ, ಕುಟುಂಬ ಬೆಳೆದಾಗ ಸಮಾಜ ಬೆಳೆಯುತ್ತೆ. I A S ಒಂದೊಂದು ಊರಲ್ಲಿ I A S K A S inspector ಅವ್ರು ಇವರು ಆದಾಗ ಇಡೀ ಕುಟುಂಬ, ಇಡೀ ಸಮಾಜ, ಇಡೀ ಒಂದು ಶಾಲೆ ಎಲ್ಲವೂ ಕೂಡ ಅಪ್ರಿಶಿಯೇಟ್ ಮಾಡುತ್ತೆ. ನನ್ನ ಮಗಳಿಗೆ ಆದಂತೆ, I S ಮಾಡ್ದಂತೆ, ಡಿ ಸಿ ಆದಂತೆ, ಮಕ್ಳುಗಳು ಆ ಒಂದು ದಿಶೆಯಲ್ಲಿ ಹೋಗ್ಲಿ ಅಂತ ಹೇಳ್ತಾ, ಮತ್ತೆ ಈ ಒಂದು ನಿಮ್ಮಲ್ಲಿ ಏನಂದ್ರೆ ಈ ಅರಿವು ಅರಿವು ಬಂದ ತಕ್ಷಣ ನೀವು ಜಾಗೃತಿ ಮಾಡ್ಬೇಕು. ಅಕ್ಕಪಕ್ಕದವ್ರಿಗಿರ್ಬೋದು, ಇಲ್ಲ ನಿಮ್ಗೆ ಏನಾಗುತ್ತೆ, ಎಲ್ರಿಗೂ ಕಾನೂನು ಗೊತ್ತಿರುತ್ತೆ, ಎಲ್ರಿಗೂ ಅರಿವು ಇರುತ್ತೆ, ಎಲ್ಲರಿಗೂ ಜಾಗೃತಿ ಇರುತ್ತೆ. ಮುಂದ್ ಬಂದು ಕಾನೂನನ್ನ ಅವ್ರ ಮನೆ ವಿಚಾರ ನಮ್ಗೆ ಯಾಕೆ ಅನ್ನೋದು, ಪಕ್ಕದ ಮನೆಯವ್ರನ್ನ ಇವ್ರು ಆಡೋದು, ಇವ್ರು ಮಾತಾಡೋದು, ಅವ್ರ ಆಡೋದು, ನಮ್ಗೆ ಅವ್ರ ಮನೆ ವಿಚಾರ ಯಾತಕ್ಕೆ, ನಾವು ಅವ್ರ ಮನೆಗೆ ಹೋಗಿ, ಈ ತರ ಒಂದು ವ್ಯವಸ್ಥೆ ಅಡಿಯಲ್ಲಿ ನಮ್ಮ ಸಮಾಜ ಹಿಂದುಳಿಯೋಕ್ಕೆ ಕಾರಣ ಆಗಿದೆ. ನೋಡಿ, ಎಲ್ಲ ಮೈಸೂರು ಜಿಲ್ಲೆಯಲ್ಲಿ ನಮ್ಮ H D Kote ತಾಲೂಕು ಯಾಕೆ ಈಗ ಬಾಲ್ಯ ವಿವಾಹದಲ್ಲಿ ಮುಂದಿದೆ ಅಂತಂದ್ರೆ ನಮ್ಮಲ್ಲಿ ಅರಿವು, ಒಂದು ಕಾನೂನಿನ ತೊಡಕು ಜಾಸ್ತಿ ಇದೆ. ಅದರಿಂದ ಈ ಒಂದು ಕಾಯ್ದೆಯಡಿನಲ್ಲಿ ದೌರ್ಜನ್ಯ ಒಳಗಾಗೋದಕ್ಕಿಂತ ಮುಂಚಿತವಾಗಿ ನಾವು ಅರಿವನ್ನು ಉಂಟು ಮಾಡಿಸ್ಕೊಂಡು ಈ ಒಂದು ಆ, ಕಾರ್ಯಕ್ರಮದ ಫಲ ನಿಮಗೆ ಸಿಗ್ಲಿ ಅಂತ ಹೇಳಿ ಈ ಒಂದು ಆಯೋಜನೆ ಮಾಡಿದವ್ರಿಗೆ ಎಲ್ರಿಗೂ ನಾನು ಒಂದು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಎಲ್ರಿಗೂ ಒಂದ್ಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಇಡೀ ನ್ಯಾಯಾಲಯ ನಿಮ್ಮ ಮನೆ ಮುಂದಕ್ಕೆ ಬಂದಿದೆ. ನೀವು ಎಚ್ ಡಿ ಕೋಟೆಗೆ ಬಂದು ಇಲ್ಲಿರೋ ವಕೀಲರನ್ನಾಗ್ಲಿ ನ್ಯಾಯಾಧೀಶರನ್ನಾಗ್ಲಿ ಭೇಟಿ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಪಡ್ಬೇಕು ಅಂತ ನಿಮ್ಗೆ ಆಲ್ರೆಡಿ ಕೆಲವರು ಗೊತ್ತಿದೆ ಅಂತ ಅನ್ಕೋತೀನಿ. ನಿಮ್ಮ ಮನೆ ಮುಂದಕ್ಕೆ ಏನಕ್ಕೆ ಬಂದಿದೆ ಅಂತಂದ್ರೆ ಕಾನೂನು ಇದೆ, ಕಾನೂನಿನ ಅರಿವನ್ನ ತಿಳಿಸೋ ಅಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಕಾನೂನು ಅರಿವು ಒಬ್ಬ ವ್ಯಕ್ತಿಗೆ ಇದ್ರೆ ಅವ್ನ ಮುಂದೆ ತಪ್ಪು ಮಾಡಲ್ಲ, ಅವನ ಶಿಕ್ಷೆ ಆಗಲ್ಲ ಅನ್ನೋದು ನಮ್ಮೆಲ್ಲರ ಭಾವನೆ. ಅದು ಅದೊಂದು ಒಳ್ಳೆ ಉದ್ದೇಶಕ್ಕೋಸ್ಕರ ನಿಮ್ಗೆ ನಿಮ್ ಮನೆ ಬಾಗಿಲಿಗೆ ಬಂದಿದ್ದೀವಿ. ನೀವು ಪ್ರತಿಯೊಬ್ಬರು ಕೂಡ ಟಿವಿ ಚಾನೆಲ್ಗಳನ್ನ ನೋಡ್ತೀರಾ. ಪ್ರತಿಯೊಬ್ಬರು ನೋಡಿದಂತ ಸಂದರ್ಭದಲ್ಲಿ ಇವತ್ತು ಮೈಸೂರು ನ್ಯಾಯಾಲಯ ಇರ್ಬೋದು, ನಗರ ನ್ಯಾಯಾಲಯ ಇರ್ಬೋದು, ಇಪ್ಪತ್ತು ವರ್ಷ ಶಿಕ್ಷೆ ಆಯಿತು ಅಂತ ಹೇಳ್ತಾರೆ. ಆಗ ನೀವು ಹತ್ತು ನಿಮಿಷ ಯೋಚನೆ ಮಾಡ್ಬೇಕು, ಯಾರಿಗೆ ಶಿಕ್ಷೆ ಆಯ್ತು, ಯಾಕೆ ಶಿಕ್ಷೆ ಆಯ್ತು, ನಾಳೆ ನಮ್ಮ ಮನೇಲಿ ಆದ್ರೆ ನಮ್ಮ ಮನೆ ಮಕ್ಳಿಗಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಯೋಚನೆ ಮಾಡ್ಬೇಕು. ನಾಳೆ ನಿಮ್ಮ ಮನೆಗೂ ಆಗುತ್ತೆ. ಒಂದು ಹದಿನಾಲ್ಕು ವರ್ಷದ ಒಳಗಡೆ ಇರುವಂತಹ ಯಾವ್ದಾದ್ರು ಒಂದು ಹುಡುಗಿಯನ್ನ ಒಬ್ಬ ಹುಡುಗ, ಅಂದ್ರೆ ಅವನು ಕೂಡ ಮೈನರ್ ಆಗಿರ್ಬೋದು ಅಥವಾ ಮೇಜರ್ ಆಗಿರ್ಬೋದು, ಯಾವುದು ಕೂಡ ಕಾನೂನು ಅಡಿಯಲ್ಲಿ ಅವಶ್ಯಕತೆ ಇಲ್ಲ. ಆ ಹುಡುಗಿಗೆ ಹದಿನಾಲ್ಕು ವರ್ಷದ ಒಳಗಡೆ ಇರುವಂತಹ ಹುಡುಗಿಗೆ ಲೈಂಗಿಕವಾಗಿ ಏನಾದ್ರು ಅವಳಿಗೆ ತೊಂದರೆ ಕೊಟ್ಟಂತ ಸಂದರ್ಭದಲ್ಲಿ, ಅತ್ಯಾಚಾರವನ್ನು ಮಾಡಿದಂತ ಸಂದರ್ಭದಲ್ಲಿ, ಈ ನಾವು ಏನ್ ನಿಮ್ಗೆ ಅರಿವು ಮೂಡ್ಸಕ್ ಬಂದಿದ್ವಿ, ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡ್ತಾರೆ. ಈ ಕಾಯ್ದೆ ಅಡಿಯಲ್ಲಿ ಒಂದ್ಸಲ ಪ್ರಕರಣ ದಾಖಲಾದ್ರೆ ಅವನ ಜೀವನ ಪೂರ್ತಿ ಹಾಳಾಗುತ್ತೆ. ಅವನಿಗೆ ಮಿನಿಮಮ್ ಜೀವಾವಧಿ ಹತ್ತು ವರ್ಷದಿಂದ ಮೇಲ್ಪಟ್ಟ ಜೀವಾವಧಿ ಶಿಕ್ಷೆ ಇರ್ಬೋದು, ಇಪ್ಪತ್ತು ವರ್ಷ ಶಿಕ್ಷೆಯನ್ನ ಮನೆ ನ್ಯಾಯಾಲಯ ಘೋಷಣೆ ಮಾಡ್ತದೆ. ಆ ಸಂದರ್ಭದಲ್ಲಿ ಎಂಟೈರ್ ಅವನ ಮನೆ ಜೀವನ ಪೂರ್ತಿ ಹಾಳಾಗುತ್ತೆ. ಇದನ್ನ ನೀವು ಪ್ರತಿಯೊಬ್ಬರು ಕೂಡ ಪತ್ರಿಕೆಗಳಲ್ಲಿ ಮತ್ತೆ ನ್ಯೂಸ್ ಚಾನೆಲ್ಗಳಲ್ಲಿ ಗಮನಿಸ್ತಾ ಇದ್ದೀರಾ. ಯಾಕೆ ಹೀಗಾಗುತ್ತೆ ಅಂತಂದ್ರೆ, ಆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಹದಿನಾಲ್ಕು ವರ್ಷದ ಒಳಗಡೆ ಇರುವಂತಹ ಒಂದು ಹುಡುಗಿಗೆ ಅವನು ಲೈಂಗಿಕವಾಗಿ ತೊಂದರೆ ಕೊಡ್ತಾನೆ ಅಂತಂದ್ರೆ, ಅವನಿಗೆ ಈ ಪೋಕ್ಸೋ ಆಕ್ಟ್ ಇದೆ, ಈ ಕಾಯ್ದೆ ಇದೆ, ಕಾಯ್ದೆ ಅಡಿಯಲ್ಲಿ ಈ ರೀತಿ ನನ್ಗೆ ಹದಿನೈದು ವರ್ಷ ಶಿಕ್ಷೆ ಆಗುತ್ತೆ ಅಂತ ಅವ್ನು ಆತನಿಗೆ ಗೊತ್ತಿದ್ರೆ ಅಥವಾ ಆತನ ತಂದೆ ತಾಯಿಗಳಿಗೆ ಗೊತ್ತಿದ್ರೆ ಅವನ ಯಾಕೆ ಕೆಲಸ ಮಾಡಕ್ ಹೋಗ್ತಿದ್ದ? ಯಾರಿಗಾದ್ರು ಜೈಲ್ಗೆ ಹೋಗ್ಬೇಕು ಅಂತ ಆಸೆ ಇದೆಯಾ? ಇಲ್ಲಿರೋರ್ಗೆ ಯಾರಿಗಾದ್ರು ನಾವು ಜೈಲ್ಗೆ ಹೋಗ್ಬೇಕು ಅಥವಾ ಸ್ಟೇಷನ್ಗೆ ಹೋಗ್ಬೇಕು ಅಂತ ಏನಾದ್ರು ಆಸೆ ಇದೆಯಾ? ಯಾರಿಗೂ ನಾನು ಜೈಲ್ಗೆ ಹೋಗ್ಬೇಕು ಅಂತ, ನಮ್ಮ ಮಕ್ಳು ಜೈಲ್ಗೆ ಹೋಗ್ಬೇಕು ಅಂತ ಯಾರಿಗೂ ಕೂಡ ಆಸೆ ಇಲ್ಲ. ಬಟ್ ತಪ್ಪು ಮಾಡ್ಬೇಕಾದ್ರೆ ಅವನ ಬುದ್ಧಿ ಇಲ್ದೇನೋ ಅಥವಾ ಆ ಕಾನೂನು ಇದೆ ಅಂತ ಗೊತ್ತಿಲ್ದೇನೋ ತಪ್ಪು ಮಾಡ್ಬಿಡ್ತಾನೆ. ನಮ್ಮ ದೇಶದ ಕಾನೂನಲ್ಲಿ ಪ್ರತಿಯೊಂದನ್ನ ಕಾನೂನು ಇದೆ, ಅದನ್ನ ತಿಳ್ಕೊಳ್ಬೇಕಾದಂಥದ್ದು ಪ್ರತಿಯೊಬ್ಬ ನಾಗರಿಕರನ್ನ ಜವಾಬ್ದಾರಿ. ಅದ್ ತಿಳ್ಕೊಳ್ದೇನೆ ಅವ್ನು ತಪ್ಪು ಮಾಡಿದ್ರೆ, ನನ್ನ ಕಾನೂನು ಗೊತ್ತಿರ್ಲಿಲ್ಲ, ನಾನು ತಪ್ಪು ಮಾಡಿದೆ ಅಂದ್ರೆ ಕಾನೂನು ನಿಮ್ನ ಯಾರನ್ನೂ ಕೂಡ ಕ್ಷಮಿಸಲ್ಲ. ಆ ತಿಳಿಸಕ್ಕೋಸ್ಕರ ಇಂಥ ಕಾನೂನು ಇದೆಯಪ್ಪ, ಇಂಥ ಕಾನೂನಲ್ಲಿ ನೀನ್ ತಪ್ಪು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೆ, ನೀನ್ ಜೈಲ್ಗೆ ಹೋಗ್ಬೇಕಾಗತ್ತೆ ಅಂತ ತಿಳಿಸೋದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀವಿ. ಇದನ್ನ ತಿಳ್ಕೊಂಡ್ರೆ ಇವಾಗ ಯಾರು ಹದಿನೈದು ವರ್ಷ ಶಿಕ್ಷೆ ಆಯ್ತು ಅಂತ ಅವ್ರ ಮನೆಯವ್ರು ಯಾರು ಸಫರ್ ಆಗ್ತಾರೆ, ನಾಳೆ ನಿಮ್ಮ ಮನೆಯವರು ನಿಮ್ಮ ಮಕ್ಕಳು ಕೂಡ ಸಫರ್ ಆಗೋದು ತಪ್ಪುತ್ತೆ ಅನ್ನೋದು ನಮ್ಮ ಒಂದು ಉದ್ದೇಶ. ಯಾಕಂದ್ರೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಎಷ್ಟೋ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಅವು ಇಬ್ರು ಮದುವೆನೂ ಆಗಿರ್ತದೆ, ಅವಳು ಮೈನರ್ ಆಗಿರ್ತಾಳೆ, ಮಗುನೂ ಆಗೋಗಿರ್ತದೆ. ಶಿಕ್ಷೆ ವಿಧಿಸಂತ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ನಾನು ಆತನನ್ನೇ ಮದುವೆ ಆಗಿದ್ದೀನಿ, ನನ್ಗೊಂದು ಮಗುನೂ ಇದೆ ಅಂತ ಹೇಳಿದ್ರು ಕೂಡ ನ್ಯಾಯಾಲಯ ಇದುವರೆಗೆ ಕ್ಷಮಿಸಿರೋದು ಎಲ್ಲೂ ನೋಡಲಿಲ್ಲ. ಇಲ್ಲ, rare of the rare cases ಅಲ್ಲಿ ಆತನ ಬಿಟ್ಟಿರೋ ಅಂತದ್ದು. ನನ್ನ ಮಗು ನಾವಿಬ್ರು ಚೆನ್ನಾಗಿ ನಾನು ಮದುವೆ ಆಗಿದ್ದೀನಿ ಅಂತ ಹೇಳಿದ್ರು ಕೂಡ ಗಂಡನ್ಗೆ ಶಿಕ್ಷೆ ನೀಡಿರೋ ಅಂತದ್ದು ನಾವು ಪ್ರತಿನಿತ್ಯ ಗಮನಿಸ್ತಾ ಇದ್ದೀವಿ. ಈ ಕಾನೂನು ಎಷ್ಟು ಎಫೆಕ್ಟಿವ್ ಆಗಿದೆ ಅಂತಂದ್ರೆ, ಆಕೆನೆ ಹೋಗಿ ಆ ಟೈಮಲ್ಲಿ ಗೊತ್ತಿಲ್ಲದೆ ಏನೋ ತಪ್ಪು ಮಾಡ್ಬಿಟ್ವಿ, ಇವಾಗ ನಾನು ಮೇಜರ್ ಆಗಿದ್ದೀನಿ, ನಾವಿಬ್ರು ಚೆನ್ನಾಗಿದ್ದೀವಿ, ನಮ್ಗೊಂದು ಮಗು ಇದೆ, ನಾವು ತುಂಬಾ ಚೆನ್ನಾಗಿ ಬದುಕ್ತೀವಿ ಅಂದ್ರೂ ಕೂಡ ಕ್ಷಮಿಸಲ್ಲ, ಅವ್ನು ಜೈಲಿಗೆ ಕಳಿಸ್ತಾರೆ. ಈ ರೀತಿ ಆಗ್ತದೆ. ಈ ಪೋಕ್ಸೋ ಕಾಯ್ದೆ ಅಷ್ಟೊಂದು ಎಫೆಕ್ಟಿವ್ ಆಗಿದೆ. ಇದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕಾದ್ದು ನಿಮ್ಮ ಕರ್ತವ್ಯ. ಇನ್ನೊಂದು ಬಾಲ್ಯ ವಿವಾಹ ಪದ್ಧತಿ. ಪ್ರತಿನಿತ್ಯ ನಾವು ಕೇಸ್ ನಡೆಸಬೇಕಾದ್ರೆ ನೋಡ್ತೀವಿ, H D Kote ನ್ಯಾಯಾಲಯದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಕೇಸಸ್ ಬಾಲ್ಯ ವಿವಾಹ ಸಂಬಂಧಪಟ್ಟಂತೆ ಇದೆ. ಮತ್ತೆ ಪ್ರತಿಯೊಂದು ಸ್ಟೇಷನ್ಗಳಲ್ಲೂ ಕೂಡ ತಿಂಗಳಿಗೆ ಐದರಿಂದ ಆರು ಎಫ್ I ಆರ್ಗಳಾಗ್ತಿದೆ. ನಮ್ಮ ಹುಡುಗಿ ಯಾರೋ ಒಬ್ಬ ಜೊತೆ ಹೊರಟೋಗಿದೆ, ಈ ಹುಡುಗ ಇಂಥ ಹುಡುಗ ಕರ್ಕೊಂಡೋಗಿದ್ದಾನೆ ಅಥವಾ ಮಿಸ್ಸಿಂಗ್ ಕಂಪ್ಲೇಂಟ್ ಆಗ್ತಿದೆ. ಈ ಪ್ರತಿಯೊಂದು ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಕೂಡ ಏನಾಗ್ತಿದೆ, ಒಂದು ವಾರ ಟೆನ್ ಡೇಸ್ ಆದ್ಮೇಲೆ ಒಂದು ಅರ್ಶಿನ ಕೊಂಬು ಕಟ್ಕೊಂಡು ನಾವು ಮದುವೆ ಆಗಿದ್ದೀವಿ, ದೇವಸ್ಥಾನದಲ್ಲಿ ಮದುವೆ ಆಗಿದ್ದೀವಿ ಅಂತ ವಾಪಸ್ ಎಫ್ I R ಆಯ್ತಿದೆ, ನಾಳೆ ಕೋರ್ಟ್ ಬರ್ತದೆ ಅದು. ಇಲ್ಲಿ ಏನಾಗ್ತಿದೆ, ಎಷ್ಟೋ ಪ್ರಕರಣಗಳು ನಾವು ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಹುಡುಗ ಆ ಹುಡುಗಿ ಇಬ್ರು ಇಷ್ಟಪಟ್ಟು ಹೊಟ್ಟಾಗ್ತಾರೆ ಹೊರಗಡೆ ಹೋಗಿ, ಅಲ್ಲಿ ಹೋಗಿ ಒಂದ್ ದೇವಸ್ಥಾನದಲ್ಲ ಎಲ್ಲ ಮದ್ವೆನೂ ಆಗ್ತಾರೆ. ಮದ್ವೆ ಆದ್ಮೇಲೆ ಯಾರೋ ಒಬ್ರು ಸಂಘದವರು ಅಥವಾ ಅವ್ರ ಮನೆಯವರು ಅದು ಯಾರೋ ಸ್ಟೇಷನ್ ಕಂಪ್ಲೇಂಟ್ ಮಾಡ್ತಾರೆ. ಸ್ಟೇಷನ್ ಕಂಪ್ಲೇಂಟ್ ಆದ್ಮೇಲೆ ಅದು ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಆಗುತ್ತೆ. ಮಿಸ್ಸಿಂಗ್ ಕಂಪ್ಲೇಂಟ್ ಆದ್ಮೇಲೆ ಏನ್ ಮಾಡ್ತಾರೆ, ಪೊಲೀಸ್ನವರು ಹುಡುಗ ಹುಡುಗಿ ಇಬ್ಬರನ್ನ ಕರ್ಕೊಂಡ್ ಬರ್ತಾರೆ. ಇಬ್ರು ಹುಡುಗ ಹುಡುಗಿನ ಕರ್ಕೊಂಡ್ ಬಂದು ಸ್ಟೇಷನ್ ಕರೆಸ್ಕೊಂಡ್ಮೇಲೆ ಹುಡುಗಿ ಹತ್ರ ಹೇಳ ಹುಡುಗಿ ಹೇಳ್ತಾಳೆ, ನಾನು ಇಚ್ಛೆ ಪಟ್ಟು ಹೋಗಿದ್ವಿ ಅಂತ. ಏನೇ ಇಚ್ಛೆ ಪಟ್ಟು ಹೋಗಿದ್ರು ಕೂಡ ಆಕೆ ಮೈನರ್ ಆಗಿರೋದ್ರಿಂದ ಏನ್ ಮಾಡ್ತಾರೆ, ಆಕೆನ ಶಿಬಿರ ಕೇಂದ್ರಕ್ಕೆ, ಬಾಲ್ಯ ಏನ್ ಕೇಂದ್ರಗಳಿದೆ, ಪುನರ್ವಸತಿ ಕೇಂದ್ರಗಳಿದೆ, ಅಲ್ಲಿ ಕಳಿಸ್ಕೊಡ್ತಾರೆ ಪೊಲೀಸ್ನವರು. ಹುಡುಗನ ಮೇಲೆ ಎಫ್ I R ಮಾಡಿ ಇವನ್ನ ಜೈಲಿಗೆ ಕಳಿಸ್ತಾರೆ. ನಾಳೆ ಈ ಕಡೆ ಹುಡುಗಿನೂ ಬೇರೆ ಆದ್ಲು, ಹುಡುಗನೂ ಬೇರೆ ಆಗ್ತಾರೆ. ನಾಳೆ ಕೋರ್ಟ್ಗೆ ಬರ್ತಾರೆ. ಕೋರ್ಟ್ಗೆ ಬರೋದು ಒಂದು ವರ್ಷ ಎರಡು ವರ್ಷದೊಳಗೆ ಏನಾಗಿರ್ತದೆ ಅಂತಂದ್ರೆ, ಹುಡುಗಿಗೆ ಏನ್ ಮಾಡ್ತಾರೆ, ಮೇಜರ್ ಆದ್ಮೇಲೆ ಆಕೆನ ಅವ್ರ ಮನೆಯವರು ಯಾವ ವ್ಯಕ್ತಿ ಜೊತೆಗೆ ಹೋಗಿ ಇವಳು ಅರ್ಶಿನ ಕುಂಕುಮ ಕಟ್ಕೊಂಡು ಮದುವೆ ಮಾಡ್ಕೊಂಡು ಬಂದಿದ್ಲು ಆ ಹುಡುಗನ ಬೇರ್ಪಡಿಸಿ ಬೇರೆ ವ್ಯಕ್ತಿ ಜೊತೆ ಮದುವೆ ಮಾಡಿರ್ತಾರೆ. ಈಗ ಅವ್ರ ಲೈಫ್ ಸೆಟ್ಲ್ ಆಗಿ ಏನೋ ಬೇರೆ ಜೊತೆ ಮದುವೆ ಆಗಿರ್ತಾರೆ. ಈ ಹುಡುಗ ಕೋರ್ಟ್ಗೆ ಬರ್ತಾನೆ, ಕೋರ್ಟ್ಗೆ ಬರ್ಬೇಕಾದ್ರೆ ಇವಳೇ ಸಾಕ್ಷ್ಯ ಹೇಳ್ಬೇಕಾಗುತ್ತೆ. ಏನಂತ ಸಾಕ್ಷಿ ಹೇಳ್ಬೇಕು? ಕಡೆ ಆ ಹುಡುಗನ ಪರಿಸ್ಥಿತಿ ನೋಡ್ಬೇಕು ನೀವು. ಇಬ್ರು ಇಷ್ಟಪಟ್ಟಿದ್ದಾರೆ, ಇಬ್ರು ಜೊತೆಗೆ ಹೋಗ್ತಾರೆ, ಒಂದ್ ಟೈಮಲ್ಲಿ ಇಬ್ರು ಮದುವೆ ಆಗಿ ಬಂದಿರ್ತಾರೆ. ಇಲ್ಲಿ ಏನ್ ಮಾಡ್ತಿದೆ ಕಾನೂನು ಏನಿದೆ, ಇಲ್ಲಿ ಬೇರ್ಪಡ ಆಯ್ತು, ಇಬ್ರು ಬೇರೆ ಬೇರೆ ಆಗುತ್ತಿದೆ. ಇವಳು ಒಂದ್ ಕಡೆ ಗೊತ್ತಾಗ್ತಾಳೆ, ಇವಳೊಂದ್ ಕಡೆ ಗೊತ್ತಾಗ್ತಾಳೆ. ಲಾಸ್ಟ್ಗೆ ಕೋರ್ಟ್ಗೆ ಬಂದಾಗ ಅವನು ಆರೋಪಿ ಸ್ಥಾನದಲ್ಲಿ ಇರ್ತಾನೆ. ಯಾರು ಫಸ್ಟ್ ಇಷ್ಟಪಟ್ಟು ಕರ್ಕೊಂಡು ಹೋಗಿರ್ತಾರೋ ಅವ್ರು ಆರೋಪಿ ಸ್ಥಾನದಲ್ಲಿ ಇರ್ತಾನೆ. ಈಕೆ ಅವ್ರ ಮನೆಯವ್ರು ಇನ್ನೊಂದು ಮದುವೆ ಮಾಡಿರ್ತಾರೆ, ಈಕೆ ಸಪರೇಟ್ ಲೈಫ್ ನ ನಡೆಸ್ತಿರ್ತಾರೆ. ಅವನ ಲೈಫು ಅವ್ರ ತಂದೆ ತಾಯಿ, ಅವನು ಅವ್ನು ಕೋರ್ಟ್ಗೆ ಅಲಿಬೇಕಾಗತ್ತೆ, ಅವ್ನು ಜೈಲ್ಗೆ ಹೋಗಿರ್ತಾನೆ. ಈ ಕಡೆ ಇಷ್ಟಪಟ್ಟಂತ ಹುಡುಗಿನೂ ಇಲ್ಲ, ಇವನ್ ಮೇಲೆ ಒಂದು ಕೇಸು ಬೀಳ್ತು, ಕೋರ್ಟ್ಗೂ ಬರ್ಬೇಕು, ಈ ರೀತಿ ಪರಿಸ್ಥಿತಿ ಆಗುತ್ತೆ. ಯಾಕೆ ಈ ರೀತಿ ಪರಿಸ್ಥಿತಿ ಆಯ್ತು ಅಂತಂದ್ರೆ, ಅವ್ರಿಬ್ರು ಕಾನೂನಿನ ಜ್ಞಾನ ತಿಳುವಳಿಕೆ ಇದ್ರೆ ಅವ್ರಿಬ್ರು ಇಷ್ಟಪಡೋದನ್ನ ಯಾರು ಕೂಡ ತಪ್ಪು ಅಂತ ಹೇಳಲ್ಲ. ಬಟ್ ಇಷ್ಟಪಟ್ಟರು ಕೂಡ ಕಾನೂನಿನಲ್ಲಿ ಈ ರೀತಿ ಇಬ್ರು ಮೇಜರ್ ಆದ್ಮೇಲೆ ನಾವು ಮದುವೆ ಆಗುವ ಅಥವಾ ನಮ್ಮ ಮನೆಯವ್ರ ಒಪ್ಪಿಸಿ ಮದುವೆ ಆಗುವ ಅಂತ ಅವ್ರ ನಡುವೆ ಮನೆಯವರಾಗ್ಲಿ ಕುಟುಂಬದವರಾಗ್ಲಿ ಅವ್ರಿಗಾಗ್ಲಿ ಒಂದು ಅರಿವು ಅಂತ ಇದ್ರೆ ಈ ರೀತಿ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಈಕೆ ಬಂದು ಈ ವ್ಯಕ್ತಿ ನನ್ನ ಕರ್ಕೊಂಡು ಹೋಗಿದ್ ನಿಜ, ನನ್ನ ಕಿಡ್ನಾಪ್ ಮಾಡಿದ್ ನಿಜ, ನಾನು ಆತನ ಮದುವೆನೇ ಆಗಿಲ್ಲ ಅಂತ ಹೇಳಿ ಈಕೆ ಸಾಕ್ಷಿ ಹೇಳ್ತಾಳೆ. ಅವ್ನು ಜೈಲ್ಗೆ ಹೋಗ್ತಾನೆ, ಅವ್ನ್ ಪ್ರತಿ ಬಾರಿ ಕೋರ್ಟ್ಗೆ ಬರ್ಬೇಕಾಗುತ್ತೆ. ಅದು ಲೈಫ್ ಸೈಕಲ್ ಆಗಿರ್ತದೆ. ಈಕೆ ಈಕೆನೂ ಕೂಡ ಇಲ್ಲಿ ನೆಮ್ಮದಿಯಾಗಿರಕ್ಕಾಗಲ್ಲ, ಮತ್ತೆ ಆತನೂ ಕೂಡ ನೆಮ್ಮದಿಯಾಗಿರಕ್ಕಾಗಲ್ಲ. ಈ ರೀತಿ ಪರಿಸ್ಥಿತಿಗಳ ನಾವು ಕಣ್ಣಾರೆ ನೋಡ್ತಾ ಇದೀವಿ. ನಿಮ್ಗೆ ಪೋಕ್ಸೋ ಕಾಯ್ದೆ ಬಗ್ಗೆ ಅದ್ರದ್ದು ಎಷ್ಟಿದೆ ಅಂತ ಎಫೆಕ್ಟ್ ಅಂತ ನಿಮ್ಗೆ ಗೊತ್ತಾಯ್ತು ಅನ್ಕೊತೀನಿ. ಬಾಲ್ಯ ವಿವಾಹ ಪದ್ಧತಿಯಲ್ಲೂ ಕೂಡ ಇದೇ ರೀತಿ ಆಗ್ತದೆ.